Back from the dead.
ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಕಾಂತೇಶ್ ವೀರಾಪುರ ಅಂತ.
ಯಾವ ಊರಣ್ಣ ಇದು?
ಕೆರೂಡಿ ಅಣ್ಣ.
ಊರ ಹೆಸರು?
ಗ್ಯಾಂಗ್ಸ್ಟಾರ್ ಅಂತ, ಕೆರೂಡಿ ಗ್ಯಾಂಗ್ ಸ್ಟಾರ್ ಅಂತ.
ಹೌದಣ್ಣ.
ಹ್ಞೂ.
ಮನೆಗೆ ಬಂದು ಎಷ್ಟು ಅಣ್ಣ ಆತಣ್ಣ?
ಈಗ ಒಂದು ಮೂರ್ನಾಲ್ಕು ತಿಂಗಳು ಆತಣ್ಣ ಅಷ್ಟೆ. ಭಾಳ.
ಎಲ್ಲಿಂದ ತಂದ್ರಣ್ಣ ಎತ್ತು?
ತಮಿಳ್ನಾಡಿಂದ.
ತಮಿಳ್ನಾಡು.
ಹ್ಞೂ.
ಫಸ್ಟ್ ಇಲ್ಲೇ ಹಬ್ಬ ಮಾಡುತ್ತಾ ನಾ ತಮಿಳ್ನಾಡು?
ತಮಿಳ್ನಾಡ ಮಾಡಿತ್ತಣ್ಣ ಫಸ್ಟ್.
ಹಾಂ.
ಇಲ್ಲಿ ಬಂದ ನಾಲ್ಕು ಹಬ್ಬ ಮಾಡೈತಣ್ಣ.
ಹಾಂ.
ಹ್ಞೂ.
ಅಲ್ಲಿ ಎಷ್ಟೈತಣ್ಣ?
ಇಲ್ಲ, ಕಡೆ ಅಲ್ಲ ಅಣ್ಣ ಈಗ.
ಹೌದಣ್ಣ.
ಕಡೆ ಅಲ್ಲ.
ಎಷ್ಟು ಕೊಟ್ಟು ತಂದ್ರಣ್ಣ?
ಈಗ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದವಳು.
ಒಂದು ಲಕ್ಷ?
ಹ್ಞೂ, ಒಂದು ಲಕ್ಷ ಕೊಟ್ಟಿದ್ದೆ.
ಇಲ್ಲಿ ಎಷ್ಟು ಹಬ್ಬ ಮಾಡಿರಣ್ಣ? ತಂದಿ ಮ್ಯಾಗ ನಾಲ್ಕು ಹಬ್ಬ.
ಈಗ ನಾಲ್ಕು ಹಬ್ಬ ಮಾಡ್ಯಾವಣ. ನಾಲ್ಕು ಹಬ್ಬ ಮಾಡ್ಯಾವ.
ಯಾವ್ಯಾವ ಅಣ್ಣ?
ಕಲ್ಗುಡ್ಡಿ, ಮಾರವಳ್ಳಿ, ಸುತ್ತಕೋಟಿ, ಶಿಗ್ಗಾವಣ.
ಹಾಂ. ಶಿಗ್ಗಾಂವ್.
ನಾಲ್ಕು ಹಬ್ಬ ಮಾಡ್ಯಾವ.
ಹೌದಣ್ಣ. ಬಹುಮಾನ ಏನೋ ನೋಡ್ತೈತಿ?
ಮೋರಣ ಎಲ್ಲ ಕಡೆಗೆ ನಾಲ್ಕು ರೌಂಡ್ ಐದು ರೌಂಡ್ ಬಿಟ್ಟವಣ.
ಹಾಂ.
ಯಾರು ನಿಯತ್ತಿಂದ ಬಹುಮಾನ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಲ್ಲ ಅಣ್ಣ.
ಕೊಟ್ಟಲ್ಲ ಅಣ್ಣ.
ಎತ್ತ ಬೇಕಾದಂಗೆ ಹಬ್ಬ ಮಾಡತ್ತವ.
ಹಾಂ.
ಹಬ್ಬ ಮಾಡಿಲ್ಲ ಅಂತ ಏನು, ಟಾಪ್ ಸ್ಪೀಡ್ ಐತಿ, ಬಲಕ್ಕ ಬರ್ತೈತಿ, ಸೆಂಟ್ರ್ ಬರುತ್ತೆ.
ಹ್ಞೂ.
ಹೆಂಗೆ ಬಿಡ್ತಿ ಹಂಗೆ ಬರತ್ತಣ್ಣ ಎತ್ತ.
ಹ್ಞೂ.
ಎಲ್ಲ ಕಡೆಗೆ ಒಂದು ರೌಂಡ್ ಬಿಟ್ಟು ಎರಡು ರೌಂಡ್ ಬಿಟ್ಟು ಕಟ್ಟಕ್ಕಿಲ್ಲ ಅಣ್ಣ ಅವ್ರವ್ರ ಹಂಗೆ.
ಹಾಂ.
ನಾಲ್ಕು ಐದು ರೌಂಡ್ ಆರು ರೌಂಡ್ ಮಟ್ಟ ಜಗ್ಯಾವಣ ಎಲ್ಲ ಕಡೆ. ಎಲ್ಲಿ ಕೊಟ್ಟಲ್ಲ ಅಣ್ಣ ಹಂಗೆ.
ಹೌದಣ್ಣ.
ಹೌದು.
ಈ ಕಮಿಟಿಯವ್ರು ಕೇಳ್ಬೋದಲ್ಲಣ್ಣ, ನೀವು ಯಾಕೆ ಕೇಳಲ್ಲ ಅಂತ?
ಕೇಳಬೋದಣ್ಣ, ಒಬ್ರು ಇಬ್ರು ಅಲ್ಲ ಅಣ್ಣ, ಎಲ್ಲ ಕಡೆಗೆ ಇದು ಮಾಡ್ತಾರಲ್ಲ ಅಣ್ಣ, ಎಲ್ಲಾರು ಹಂಗೆ ದುಡ್ಡು
ದುಡ್ಡು ಕೇಳ್ತಾರ.
ಹಾಂ.
ಕೇಳ್ತಾರ. ಸುಮಾರು ಐವತ್ತು ಅರವತ್ತು ಸಾವಿರ ರೂಪಾಯಿ ರೊಕ್ಕ ಕೇಳ್ತಾರಣ್ಣ
ಹಾಂ.
ನಾವಣ್ಣ ಅದ್ರಾಗ ನೋಡಿದ್ರೆ
ಒಂದು ಬಹುಮಾನ. ನಾವು ಇಪ್ಪತ್ತು ಸಾವಿರ ಇಡ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಇದು ಮಾಡ್ಕೊಂಡು ಹಬ್ಬ ಮಾಡ್ತಾವಣ್ಣ.
ಹಾಂ.
ಎಲ್ಲಿ ಕೊಟ್ಟಲ್ಲ ಅಣ್ಣ ನಿಯತಿ ಬಹುಮಾನ.
ನೀವು ಪ್ರೈಸ್ ಈಗ ಟಿಕೆಟಿಗೆ ರೊಕ್ಕ ಕೊಟ್ಟು ತಗೊಂಡಿರ್ತೀರ, ಹೌದಣ್ಣ?
ಹ್ಞೂ.
ಈ ಪ್ರೈಸಿಗೆ ಯಾಕೆ ಹಿಂದೆ ಜರಿತೀರ ಅಂತ ಕೇಳ್ಬೋದಲ್ಲಣ್ಣ, ನಿಮ್ಮ ಹಕ್ಕು ಇರ್ತೈತೆ, ಹಬ್ಬ ಮಾಡ್ತೈತಿ ಎತ್ತು.
ಹಬ್ಬ ಮಾಡಿದವಣ ಕೇಳ್ತಾವಣ, ಅಮೌಂಟ್ ಕೇಳ್ತಾವಣ.
ಹಾಂ.
ನಲ್ವತ್ತು ಸಾವಿರ ಕಟ್ರಿ, ಐವತ್ತು ಸಾವಿರ ಕೊಟ್ರಿ.
ಹಾಂ.
ಹಾಂ.
ಹೌದಣ್ಣ. ಅದು ತಡಿಬೇಕಂದ್ರೆ ಏನು ಮಾಡ್ಬೇಕಂತ ನಿಮ್ಮ ಅನ್ಸೋ ಮಟ್ಟಿಗೆ? ಫಿಕ್ಸಿಂಗ್ ಹಬ್ಬ ಭಾಳ ಆಗತ್ತವು, ಅದ್ರ ಬಗ್ಗೆ.
ಅದ ಅಣ್ಣ, ಫಿಕ್ಸಿಂಗ್ ಭಾಳ ಆಗತ್ತವಣ. ಒಬ್ಬರಿಂದ ಆಗಲ್ಲಣ್ಣ, ಎಲ್ಲಾರು ಹೊರಿಯರ್ ಅಲ್ಲಿ ಇದು ಅಲ್ಲಿ ಅಭಿಮಾನಿಗಳು ಇಟ್ಟು ಓಸ್ರು ಸೇರ್ಕೊಂಡ್ ಇದು ಮಾಡ್ಕೊಂಡ್ರೆ ಹಾಕಣ.
ಈಗ ಎತ್ತ ತಂದಿರ್ತಾರಲ್ಲ ಅವ್ರದ ಮೇನ್.
ಹಾಂ.
ಹೌದು.
ಅವ್ರು ಹೋಗಿ ನನಗೆ ಬಂಪರ್ ಮಾಡು, ನನಗೆ ಬಂಪರ್ ಮಾಡಬಾರ್ದು ಯಾರು ಅವ್ರ ಮನ್ಸಿಗೆ ಹಬ್ಬ
ಹ್ಞೂ ಅಣ್ಣ.
ಹೋಗಿ ಮಾತಾಡಿದ್ರೆ ಹಾಕತ್ತಣ್ಣ, ಎಲ್ಲಾರು ಸೇರ್ಕೊಂಡು ಹೋಗಿ ಒಟ್ಟು ಮಾತಾಡಿ ಇದು ಮಾಡ್ಬೇಕು ಅಷ್ಟೆ.
ಇಟ್ಟಿರ್ತಾರಲ್ಲ ಅವ್ರ.
ಹೌದಣ್ಣ.
ಹೌದು.
ಇವ ಈ ವರ್ಷ ಹೆಂಗಣ್ಣ ಇಡ್ತಾನ ಹಬ್ಬ?
ಈ ವರ್ಷ ಹಬ್ಬ ಎತ್ತು ಮಾತ್ರ ಟಾಪ ಮಾಡೈತಣ್ಣ, ಆದ್ರೆ ಎಲ್ಲ ಕಡೆಗೆ ಫಿಕ್ಸಿಂಗ್ ಆಲ್ಮೋಸ್ಟ್ ಅಷ್ಟು ಫಿಕ್ಸಿಂಗ್
ಹಾಂ
ಅಣ್ಣ ಕಮಿಟಿ ಅಂದ್ರೆ ಇವರು ನಾಲ್ಕು ಎತ್ತಂದ್ರಲ್ಲ, ನಾಲ್ಕು ಎತ್ತನ ನಮ್ಮ ನಮ್ಮಲ್ಲಿ ಮಾತ್ರ ಹಬ್ಬ ಟಾಪ್ ಮಾಡಿವಣ.
ಆಗ್ಬೇಕು.
ಹಾಂ ಅಣ್ಣ.
ಯಾವ ನಮಗೆ
ಇದಕ್ಕೆ ಮುಂಚೆ ಎತ್ತಂದಿದ್ರೆ ಇದ ಫಸ್ಟ್ ಅಣ್ಣ?
ತಂದಿದ್ದೋಣ ಒಂದು ಪಕ್ಕ ಹೋರಿ ಒಂದು ಮೂರತ್ತು ಇದು ಮಾಡೋಣ, ಎರಡು ಪಕ್ಕ ಹೋರಿ ಒಂದು ಪಿಪಿ ಹೋರಿ ಕಟ್ಟಿದ್ವಿ ಹೋದ ವರ್ಷ.
ಇನ್ನು ಎರಡು ಮೂರ್ ಎತ್ತು ಅಂದ್ರ
ಹಾಂ
ಆ ಪಿಪಿ ಹೋರಿ ಯಾಕ ನಮ್ಗೆ ಅಂತ ಇದಾಗಲಿಲ್ಲ, ಈಗ ತಂದವಣ ಇದನ್ನ ಒಂದು ನಾಲ್ಕು ತಿಂಗಳು ಆದಣ ತಂದು.
ಹಾಂ ಹಾಂ. ಇದನ್ನ ಅಲ್ಲಿ ಯಾರು ನೋಡಿದ್ರಣ್ಣ ನಿಮ್ಗೆ?
ಇದು ನಮ್ಮ ತಮಿಳ್ನಾಡಿನ ನಮ್ಮ ದೋಸ್ತ ಅದಾಣ ಜಗನ್ನಾಥ, ಅವನ ಕಡೆಯಿಂದ ಇದು ಮಾಡ್ಸಿದ್ವಿ.
ಹಾಂ, ಹೌದಣ್ಣ. ಕೊಡ.
ಅವನು ಮೂರು ವರ್ಷದಿಂದ ಕೇಳಿದ್ವಣ, ಒಂದು ಕೊಡ್ಸು ಒಂದು ಕೊಡ್ಸು ಒಂದು, ಅವ ಈ ವರ್ಷ ಒಂದು ಎತ್ತಾಕಿದ್ವಿ.
ಹಾಂ ಹಾಂ. ಹೌದು. ಮತ್ತೆ ಯಾರು ಮತ್ತೆ ಹೊಸ್ದಾಗಿ ಕಟ್ಟೋ ಪ್ಲ್ಯಾನ್ ಏನಾರು ಐತಣ್ಣ ಇದಾಗಿಂದ?
ಹೌದು ಅದಾವ ಅದಾವಣ ಇದು ಮಾಡೋಣ ಮತ್ತೆ.
ಹಾಂ, ಹೌದಣ್ಣ.
ಹೌದು.
ಇವಾಗ ಪಾಳ್ಯದಾಗಲ್ಲ ಹೆಂಗೆ ಇರ್ತಾನ?
ಏನಿಲ್ಲ ಅಣ್ಣ, ಒಂದು ಕಾಲು ಹಿಂದ್ಕ ಇಡಲ್ಲ, ಒಂದು ಕಾಲು ಮುಂದ್ಕ ಇಡಲ್ಲ.
ಹಾಂ, ಒಳಗೆ.
ಹೊಳೆಯಾಗಾದ್ರೆ ಅಷ್ಟೇ, ಲಾಸ್ಟಿಗೆ ಹೋದ್ರ ಅಷ್ಟ.
ಹಾಂ ಹಾಂ.
ಅಕ್ಷಯ ಯಾರು ಬಂದ್ರು ಬಿಡಲ್ಲ ಅಣ್ಣ, ನುಗ್ಗಿ ಹೋಕತಿ. ಆದ್ರೆ ಲಾಸ್ಟಿಗೆ ಯಾರಿಗೆ ಏನು ಮಾಡಂಗಿಲ್ಲ, ಪಾಳ್ಯದಾಗ ಏನು ಮಾಡಲ್ಲ.
Is is ಹಾಕ್ತೀರಣ್ಣ?
ಹಾಕ್ತಾ ಹಾಕ್ತಾವ.
ತಾಲೀಮ್ ಯಾವ ರೀತಿ ಕೊಡ್ತೀರಿ?
ತಾಲೀಮ ಮುಂಜಾನೆ ಎದ್ದು ಬೈಕ್ ಮುಂದೆ ಅದ ಬಿಟ್ರೆ ಸಾಕಣ, ಹಗ್ಗ ಸುತ್ತಿ ಕೈ ಬಿಟ್ರೆ ತಾನೇನು ತಾನೇ ಹೋಗತ್ತಾನ.
ಹಾಂ ಹಾಂ ಹಾಂ
ಏನು ಹಿಂದೆ ಹಿಡ್ಕೋಬೇಕು ಅನ್ನಂಗಿಲ್ಲ, ಏನಿಲ್ಲ.
ಹಾಂ
ಇಲ್ಲಿಂದ ಅಲ್ಲಿ ಮುಂದೆ ಇದ್ರ ಮಠ ಹೋಗತ್ತಾನ, ಗುಡ್ಡದ ಮಠ, ಮತ್ತು ಆತನಿಂದ ಅದ ಹೊಳೆ ಬರ್ತದೆ.
ಹಾಂ. ಫುಡ್ ಫುಡ್ ಯಾವ ರೀತಿ ಏನು ಕೊಡ್ತೀರಿ?
ಫುಡ್ ಇಡ್ತಾವಣ, ಫುಡ್ ಅವ್ನು ಎಲ್ಲ ಒಟ್ಟು ಫುಡ್
ಒಂದ್ ಟೈಮ್ನಾಗ ಅಣ್ಣ ಯಾವ್ದು ಸಿಗತ್ತೆ ಅದ್ನ ಇಡೋ ಹೋಗ್ತದೆ.
ಹ್ಞೂ
ಎಲ್ಲ ಇಡ್ತಾವಣ, ಒಟ್ಟು ಅದು ಇದು ಅನ್ನಂಗಿಲ್ಲ, ಎಲ್ಲ ತಿಂತಾವ,
ಮಾತಾಡೋಣ ಕೊಡ್ತೀವಿ ಇಲ್ಲ ಕೂಳಿನ ಮಾತ್ರ.
ಹಾಂ.
ಮೇಯಿಸ್ತಾವಣ.
ಎಸ್.
ಹ್ಞೂ. ಡೆಕೋರೇಷನ್ ಮೊದ್ಲು ಮೂರು ಹಬ್ಬ ಬಕ್ಕದಲ್ಲಿ ಮಾಡಿದ್ವಣ, ಹಂಗೆ ಏನು ಜೂಲ ಗೀಲ ಹಾಕ್ಲಿಲ್ಲ, ಹಂಗೆ ಕೊಮರ್ಸ್ ಗಿಮರ್ಸ್ ಹಾಕಿ ಕೊಬ್ಬರಿ ಕಟ್ಟಿ ಬಿಟ್ಟಿದ್ವಿ.
ಹಾಂ ಹಾಂ
ಮೊನ್ನೆ ಮಾರವಳ್ಳಿ ಹಬ್ಬದಾಗ ಜೂಲ ಹಾಕಿ ಬಿಡೋಣ, ಚಂದ ಕಾಣತೈತಿ ಹಂಗೆ ಹಿಂಗೆ ಅನ್ನತ್ಲೆ ಜೂಲ ಹೊಲ್ಸಿ ಜೂಲ ಹಾಕಿ ಬಿಟ್ಟಿದ್ದೆವು.
ಹಾಂ. ಹೌದಣ್ಣ.
ಹ್ಞೂ.
ಮತ್ತೆ ಯಾರು ಕೇಳ್ಯಾರ ಕೇಳ್ಯಾರಣ್ಣ ಎತ್ತಕ್ಕೆ ಕೊಡ್ತೀರಾ?
ಕೇಳೋಣ, ಶಿಕಾರಿಪುರದರ ಮೂರು ಎಪ್ಪತ್ತರ ಮಟ್ಟ ಕೇಳಿದ್ರಣ, ಇಲ್ಲಣ್ಣ ನಾವು ಹಬ್ಬ ಮಾಡೋಕ್ಕಾಗಿ ತಂದೇವಿ, ಕೊಡೋದಿಲ್ಲ ಅಂತ ಹೇಳ್ದವನು.
ಹಾಂ ಹಾಂ. ಹೌದಣ್ಣ.
ಹ್ಞೂ.
ಇವಾಗ ನಡೀತಿರೋ hori habba ಬಗ್ಗೆ ಏನು ಹೇಳ್ತೀರಣ್ಣ?
ಎಲ್ಲ ಫಿಕ್ಸಿಂಗ್ ಅಣ್ಣ. ಒಂದಣ್ಣ ಈ ಕಮಿಟಿಯರ ಬಹುಮಾನ ನಿಯತ್ತಿಂದ ಕೊಡ್ತೇವೆ ಅನ್ನೋದಾದ್ರೆ ಹಬ್ಬ ಮಾಡ್ಬೇಕಣ್ಣ.
ಹಾಂ ಹಾಂ
ಇಲ್ಲ ಸುಮ್ಮನೆ ಈಗ ಎಲ್ಲರೂ ಸಾಲ ಮೂಲ ಮಾಡಿ ಎತ್ತು ಹಾಕಿರ್ತಾರ, ಇದು ಮಾ ಅವ್ರಲ್ಲಿ ಇಲ್ಲಿ ರೊಕ್ಕ ಇಸ್ಕೊಂಡು ಹಬ್ಬಕ್ಕೆ ಒಂದು ಹಬ್ಬಕ್ಕೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಐತಣ್ಣ.
ಹಾಂ ಹ್ಞೂ ಅಣ್ಣ.
ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಈಗ ಸಾದಾ ಹೋರಿ ಆದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಖರ್ಚು ಮಾಡ್ಕೊಂಡು ಹಾಕಿರ್ತಾರ, ನಿಯತ್ತಿಂದ ಬಹುಮಾನ ಕೊಡಂಗಿಲ್ಲ, ಏನಿಲ್ಲ ನಮ್ಮ ಅದಕ್ಕೆ ಏನು ಹೇಳೋದು ಗೊತ್ತಾಗಲ್ಲ.
ಹಾಂ ಹಾಂ ಹಾಂ. ಹೌದಣ್ಣ.
ಹೌದು.
ಈಗೆಲ್ಲ ಹಬ್ಬ ಎಷ್ಟು ದೂರ ಇಟ್ರು ಪಾಡ ಅಣ್ಣ ನಿಮ್ಗೆ? ಎಷ್ಟು ಮೀಟ್ರ್ ಇಟ್ರು ಪಾಡ ಅಂತ?
ಎಷ್ಟು ಮೀಟ್ರ್
ಅಕ್ಷಿ ಎಷ್ಟು ಉದ್ದ ಇರ್ಬೇಕಂತ ನಿಮ್ಗೆ ಅನ್ಸಿಬಿಟ್ಟು? ಈಗ ಎಲ್ಲಾರು ನಾನ್ನೂರು ಐದ್ನೂರು ಮೀಟ್ರ್ ಇರ್ತಾರ. ಈ ಬಕ್ಕ ಪಿ ಬಕ್ಕ ಅವ್ರು ಬೇಕವು, ಪಿ ಪಿ ಅವ್ರು
ಬಕ್ಕ ಹೋರಿ ಹೋಗೋಣ, ಪಿ ಪಿ ಹೋರಿಗೆ ಒಂದು ಮುನ್ನೂರು ಆದ್ರೆ ಸಾಕಣ್ಣ, ನಡೀತೈತಿ.
ಸಾಕಣ್ಣ.
ಬಕ್ಕ ಹೋರಿ ಆದ್ರಣ್ಣ ಎಷ್ಟಾದ್ರೂ ನಡೀತದೆ, ಏನು ಇದು ಇರಲ್ಲ ಅಣ್ಣ, ಪ್ರೆಷರ್ ಇರಲ್ಲ ಅದ್ರ ಮ್ಯಾಗ ಹೋಗ್ಬಿಡ್ತದ.
ಹಾಂ ಹಾಂ
ಪಿ ಪಿ ಹೋರಿಗೆ ಯಾವಕ್ಕಾದ್ರೂ ತೊಂದರೆ ಹಾಕೋಣ.
ಹಾಂ ಹಾಂ
ಹ್ಞೂ
ಆದ್ರೆ ಕಾರ್ಯ ಪರ್ಯ.
ಹಾಂ.
ಹ್ಞೂ.
ಸರ್ವೇದ ಭಾಳ ಈಗ ಪಾಳ್ಯದಾಗ ಭಾಳ ಪ್ರಾಬ್ಲಮ್ ಐತೆ ಅಂತಣ್ಣ. ಅದು ನಿಮ್ಗೆ ಬಕ್ಕ ಪಿ ಪಿ ಅವ್ರು ಆದ್ರೆ ನಿಂದಿರ್ತವೆ.
ಪಿ ಪಿ ಹೋರಿ ಆದ್ರೆ ನಿಂದಿರ್ತಾವಣ, ಭಾಳ ಹೋರಿ ಇರಲ್ಲ, ಇನ್ನ ಮುಂದೆ ಇನ್ನ ಮುಂದೆ ತರ್ತಾರಣ್ಣ. ಈಗ ನಮ್ದು ಹೋರಿ ಆದ್ರೆ ಏನು ಸೂಕ್ಷ್ಮ ಐತಣ್ಣ, ನಡಿತೈತಿ.
ಹಾಂ ಹಾಂ
ಮತ್ತೊಂದು ಹೋರಿ ಆದ್ರೆ ಅತ್ತಗಿತ್ತ ಹಾರಾಡ್ತಾವು, ಇದು ಮಾಡ್ತಾವೆ, ಹಿಂದ್ಕ ಮುಂದ್ಕ ಹೋಗ್ತಾವು.
ಹಾಂ ಹಾಂ.
ಇದು ಹಂಗಲ್ಲ ಅಣ್ಣ, ನಿಂದಿರ್ತೈತಿ. ಊಟ ಒಂದು ಹೆಜ್ಜೆ ಮುಂದೆ ಕಡಲ್ಲ, ಒಂದು ಹೆಜ್ಜೆ ಹಿಂದೆ.
ನೆಕ್ಸ್ಟ್ ಯಾವ್ದಾರು ಕಟ್ಟೋ ಪ್ಲಾನ್ ಐತಣ್ಣ ಮತ್ತೆ?
ಐತಣ್ಣ, ಒಂದು ಹೋರಿ ತರ್ಬೇಕನ್ನೋದ ಈಗ ಸದ್ಯ ಮಟ್ಟಿಗೆ ಐತಲ್ಲಣ್ಣ.
ಹಾಂ
ಯಾವ ನಮ್ಮ ಜಗನ್ನ ಹೇಳ ಈಗ ಸದ್ಯ ಹಬ್ಬ ಮಾಡು ಮತ್ತೊಂದು ಹಾಕಣ ಅಂತ ನಂದು ಏನಿಲ್ಲ, ಹಬ್ಬ ಮಾಡಿ ಇದು ಎತ್ತಿನಾಗ ಹಬ್ಬ ಮಾಡ್ತಾವ.
ಹಾಂ ಹಾಂ. ಅಭಿಮಾನಿಗಳ ಬಗ್ಗೆ ಏನ್ ಹೇಳ್ತೀರಣ್ಣ? ನಿಮ್ಮ ಹೋರಿ ಬಗ್ಗೆ ಹಿಂದೆ ಬರೋರೆಲ್ಲ?
ಅದಾರಣ್ಣ, ಅವ್ರಿಗೆ ಎಲ್ಲ ಹುಡುಗರು ಭಾಳ ಮಂದಿ ಅದಾರಣ್ಣ, ಎಲ್ಲರೂ ಅವ್ರವ್ರ ಇದಕ್ಕೆ ಹೋಗ್ಬಿಟ್ರ ಸರಿ.
ಹಾಂ. ಎಷ್ಟು ಜನ ಹೋಗ್ತೀರಣ್ಣ ಹೋಗ್ರ ಹಬ್ಬಕ್ಕೆ?
ಅದಾವಣ್ಣ ಒಂದು ಮೂವತ್ತು ನಲ್ವತ್ತು ಮಂದಿ ಅದಾವೆ.
ಇಲ್ಲಿಂತ್ರನ ಹೋಗ್ತೀರಣ್ಣ?
ಹಾಂ, ಹೊಟ್ಟೋಣ ಕೊಟ್ರು ಹೊಟ್ಟು
ಮತ್ತ ಅಲ್ಲಿ ಅನ್ವಟಿ ಒಂದು ಅವ್ರು ಹುಡುಗರು ಬರ್ತಾರಣ್ಣ.
ಹಾಂ
ಹಾಲು ಕಟ್ಟಿ
ಹಾಲ್ಕಟ್ಟಿ
ಹಾಲ್ಕಟ್ಟಿ ಅಣ್ಣ, ಕದ್ರು ಮುಡಿಗೆ ಹುಡ್ರ, ಕದ್ರು
ಹಾಲು ಕಟ್ಟಿ ಯಾರು
ಹಾಂ ಅಣ್ಣ.
ಮುಡಿಗೆ ಹುಡ್ರ ಎಲ್ಲಾರು ಬರ್ತಾರ.
ಹೌದು.
ಬರ್ತಾರ.
ಅಭಿಮಾನಿಗಳದಾರ ಅಷ್ಟೇ, ವಿರೋಧಿಗಳು ಇರ್ತಾರ. ಒಂದ್ ಎತ್ ಕಟ್ಟಿ ಮ್ಯಾಕ ಅದಾರಣ್ಣ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅದಾರ ಅದಾರ ಭಾಳ ಮಂದಿ ಅದಾರ.
ಮಂದಿ ಭಾಳ ಅದಾರ.
ಏನಿಲ್ಲಣ್ಣ, ನಮ್ಮ ಹೋರಿ ಕೆಪಾಸಿಟಿ ನಮಗೆ ಗೊತ್ತೈತಣ್ಣ.
ಹಾಂ
ಅವ್ರ ಕೆಪಾಸಿಟಿ ಅವ್ರಿದ್ರೆ ಹರಿಲಿ ಹೋರಿನ, ನಮ್ಮ ಹೋರಿ ಮುಖ ಜಿಗಿಟಿದ್ರೆ ನಮ್ಮ ಹೋರಿ ತಡತೈತಿ, ಅವ್ರ ಮುಖ ಜಿಗಿಟಿದ್ರೆ ಅವ್ರ ಹೋರಿ ಹಿಡಿತಾರೆ.
ಹಾಂ ಹಾಂ. ಚಾಲೆಂಜ್ ಯಾರ್ಯಾರು ಹಾಕ್ಯಾರಣ್ಣ ಇದ್ರ ಬಗ್ಗೆ?
ಹಾಕಿ ಹಾಕ್ಯಾರಣ್ಣ, ಆಲ್ಮೋಸ್ಟ್ ಅದಾರ.
ಹಾಂ
ನೆಕ್ಸ್ಟ್ ನಿಮ್ಮ ಹೋರಿ ರೌಂಡ್ ಮಾಡ್ತೇವೆ ಅಂದಾರ ಅದಾರ.
ಹಾಂ
ಹಾಂ,
ಅದಾರ
ಎಲ್ಲಾರ
ಹಿಡಿಲಣ್ಣ ಬೇಕಾರ ಅವ್ರು.
ಆನ್ಲೈನ್
ಹಾಂ.
ಹ್ಞೂ,
ಅವ್ರಿಗೆ ಏನು ಹೇಳ್ತೀರಿ?
ಆ ನಮ್ಮ ಊರಿ ದಮ್ ಐತೆ ಅಂದ್ರೆ
ನಮ್ಮ ಎತ್ತಿನ ಬಾಲ್ ಸಿಗಲ್ಲ ಅಣ್ಣ.
ಸಿಗಲ್ಲ.
ಸಿಗಲ್ಲ, ನಮ್ಮ ಎತ್ತಿನ ಬಾಲ್ನ ಸಿಗಲ್ಲ ಅವ್ರಿಗೆ.
ಹಾಂ. ಒಂದು ಹಬ್ದಾಗ ಎಷ್ಟು ರೌಂಡ್ ಬಿಡ್ತೀರಣ್ಣ?
ಏಳು ರೌಂಡ್, ಐದು ರೌಂಡ್ ಅಣ್ಣ.
ಅಣ್ಣ ಕೊಳ್ಳೆ ಸಿಕ್ತಂದ್ರ
ರೌಂಡ್ ಐದು ರೌಂಡ್
ನಮ್ ಕೊಳ್ಳೆ ಸಿಕ್ತ ಅಂದ್ರೆ ಸುಮ್ಮನೆ ಬಿಡ್ತಾ ಇರ್ತಾವಣ
ಬಿಡ್ತಾ ಇರ್ತಾವ, ಏಳ್ರ ಮಟನ
ಅಣ್ಣ ಸುತ್ತಕೋಟೆ ಹಬ್ಬದಾಗ ಆರ್ ರೌಂಡ್ ಬಿಟ್ಟೇವಿ,
ಸುಮ್ಮನ.
ಹಾಂ
ಬಹುಮಾನ ಕೇಳಿದ್ರೆ ಬಹುಮಾನ ಕೊಡ್ಲಿಲ್ಲ.
ಒಂದೇನು ಕೊಳ್ಳಿಲ್ಲಣ್ಣ.
ಒಂದ್ ಏನು ಕೊಳ್ಳಿಲ್ಲ ಅಣ್ಣ.
ಹಾಂ
ಹ್ಞೂ ಹ್ಞೂ
ಇವತ್ತಿಗಾದ್ರೂ ಒಂದ್ ಏನು ತಗರಿ ತಮ್ಮ ಚಂದ
ಎಲ್ಲ ಕಡೆಗೆ ಅಣ್ಣ ಒಟ್ಟ ಕಟ್ಟಿಲ್ಲ ಎತ್ತ
ಅವ್ರು
ಹಾಂ ಹಾಂ.
ಬಿಟ್ಟವಣ. ನಾಲ್ಕು ರೌಂಡ್, ಐದು ರೌಂಡ್, ಆರು ರೌಂಡ್ ಮಟ್ಟ ಜಗ್ಗಿ ಪಾಳೆ ಎಲ್ಲಿ ಮಟ್ಟ ಸಿಗ್ದ ಸುಮ್ಮನೆ ಹೋಗೋದ ಜಗ್ಗದ.
ಆರು ರೌಂಡ್.
ಏಣ ಎಲ್ಲಿ ಹೊರಕ್ಕೆ ಹೋಗಂಗಿಲ್ಲ, ಏನಿಲ್ಲ, ಹಿಡ್ಕೊಂಬರೋದು ಸೀದಾ ಪಾಳೆ ಹಚ್ಚೋದು ಮತ್ತೆ.
ಹಾಂ ಹಾಂ
ಹೌದು
ಒಳ್ಳೆದ ದೇವ್ರ ನಿಂತಂಗ ನಿಂತತೆ ನಾ ಎತ್ತು ಮಾತ್ರ
ಹಾಂ
ಹೌದು
ಬಸವಣ್ಣ
ಹಾಂ
ಹೌದು.
ಎತ್ತಿನ ಮಟ್ಟಕ್ಕೆ ಏನಿಲ್ಲ, ಇದೊಂದು ಮಾತ್ರ ಎತ್ತು ಮಾತ್ರ ದೇವ್ರ ಇದ್ದಂಗ.
ಹಾಂ. ಹೌದಣ್ಣ.
ಸಣ್ಣ ಹುಡುಗರು ಸತಿ ಹಿಡ್ಕಲಿ,
ದೇವ್ರ ಈಗ ಹೆಂಗೈತ್ ನೋಡಣ, ಹಿಂಗ ಈಗ ಸಣ್ಣ ಹುಡ್ರ
ಹಾಂ
ಈಗ ಹೆಂಗ್ ಬೇಕಾ ನಿಂತತಿ, ಸಣ್ಣ ಹುಡುಗ ಹಿಡ್ಕಲಿ, ಹೆಣ್ಮಕ್ಳ ಹಿಡ್ಕಲಿ, ಏನು ಮಾಡಲ್ಲ.
ಹಿಡ್ಕಲಿ ಏನು ಯಾರಿಗೆ ಏನು ಮಾಡಂಗಿಲ್ಲ ಏನು
ಹಾಂ.
ಇದೊಂದು ಐತಿ ಒಂದು ಎತ್ತಿನ ಬಗ್ಗೆ.
ಇದಣ್ಣ ಈಗ ಪಾ ಸುಸ್ತು ಭಾಳ ಆಕತಿ ಬಿಸ್ಲಾಗ ಎತ್ತು ಭಾಳ ಸುಸ್ತಾಗತಿ, ಆದ್ರೆ ನೀವು ಯಾಕೆ ಕಟ್ಟಂಗಿಲ್ಲ ಅದನ್ನ ಎತ್ತು?
ಇದೆಲ್ಲ.
ಎತ್ತಣ ಇದಕ್ಕ ದಮ್ ಅನ್ನೋದ ಹತ್ತಣ.
ದಮ್ ಗುರು ಅನ್ನೋದ ಬರಲ್ಲ
ದಮ್ ಹತ್ತಲ್ಲ.
ಯಾಕಂದ್ರ
ತಾಲೀಮ್ ಕೊಡ್ತಾವಲ್ಲ ಅಣ್ಣ.
ಹಾಂ.
ಎಷ್ಟ್ ರೌಂಡ್ ಬಿಟ್ರೆ ತಾಲೀಮ್ ಕೊಡೋದು ಕೊಟ್ಟ ದಮ್ ಹತ್ತಲ್ಲ ಅಣ್ಣ.
ಟೈಮ್ ಕೊಡೋಕೆ ದಮ್ ಹತ್ತಲ್ಲ.
ಹ್ಮ್
ಹಾಂ, ಪಿ ಪಿ ಓರ್ಸ್ಬೋದಣ್ಣ.
ಪಿ ಪಿ ಹೊರ್ಸ್ಬೋದಲ್ಲಣ್ಣ? ಹಾಂ
ಹೌದಣ್ಣ.
ಈಗ ಮುಂದ್ಲಿಂದ ಮುಂದ್ ವರ್ಷದಿಂದ ಒಟ್ಟು ಇದು ಮಾಡ್ತಾವ ಹೆಂಗಣ್ಣ.
ಹಾಂ. ಆ್ಯಕ್ಷನ್ ಇದೆ ಅಣ್ಣ, ಸ್ಪೀಡ್ ಐತೆ?
ಬಿಡಿ.
ಆ್ಯಕ್ಷನ್ ಬಿಟ್ರೆ ಆ್ಯಕ್ಷನ್ ಐತಣ, ಒಟ್ಟೆ ಹೆಂಗೆ ಬಿಡ್ತಿ ಹಂಗೆ ಹಂಗೆ ಹೋಗತಣ. ಬಲಕ್ಕ ಸ್ಪೀಡ್ ಸೆಂಟ್ರ್ ಮೈ ಮ್ಯಾಗ ಬಂತಂದ್ರೆ ಮುಂಗಾಲ್ ಹೊಡ್ತಾನ.
ಹಾಂ ಹಾಂ
ಅಟ್ಟಣ ಜನ ಮಾತ್ರ ಹೇಳ್ಸ್ಕೊಂತಾನ ಎತ್ ಮಾತ್ರ.
ಈಗ ಮತ್ತೆ ಮತ್ತೆ ಬಿಡಕ್ಕೆ ಏನ್ ಕಾರಣ, ಆ ಕಡೆ ಎಷ್ಟು ಟೈಟ್ ಇರ್ತತ್ ನೋಡಣ ಅಷ್ಟು ರಾವಕತನ ನಮ್ಮ ಹೋರಿ ಬೇಕಾದಂಗೆ ಬರ್ತತನ, ಹಂಗೇನಿಲ್ಲ
ಹಾಂ. ಮತ್ತೆ ಏನು ಹೇಳ್ತೀರಣ್ಣ? ಮತ್ತೆ ಏನಾರ ನೆಕ್ಸ್ಟ್?
ಏನಿಲ್ಲಣ್ಣ. ಮುಂದ್ ವರ್ಷ ಎಲ್ಲೇ ಬೊಮ್ಮಾನ ಒಟ್ಟು ಹೊಡೆದ ತೀರ್ತಾವಣ, ದವಲ್ ತೂರ ತೂರ್ತೇವೆ
ಹೊಡೆದ ತಿರ್ದವ.
ಹಾಂ
ಆದ್ರಣ ಮಂದಿ ಹಂಗ ರೊಕ್ಕ
ಟೇಲರ್
ಮಾಡ್ತಾವಣ ಹಬ್ಬ.
ಕೊಟ್ಟು
ತೋರ್ಸೋಣ ಮುಂದ್ ವರ್ಷಕ್ಕೆ ಟೇಲರ್ ಅಭಿ ಬಿಚ್ಚಿ.
ಅವ್ರ ಇವ್ರಂಗ ಕೈ ಕಾಲು ಬಿದ್ದು ಹಬ್ಬ ಮಾಡಂಗಿಲ್ಲ, ಶೆಡ್ ಹೊಡೆದ ಹಬ್ಬ ಮಾಡ್ತಾವ.
ಹಾಂ. ಹೊಡ್ದ ಹಬ್ಬ ಮತ್ತೆ ಅಣ್ಣ.
ಹೌದು,
ಈಗ ಎತ್ತ ಹೊಸ್ದಾಗಿ ಕಟ್ಟಾರ ಬಗ್ಗೆ ಅವ್ರ ಬಗ್ಗೆ ಏನ್ ಹೇಳ್ತೀರ? ಹೊಸಾಗಿ ಕಟ್ಬೇಕ ಈಗ ಈಗಿನ ಹಬ್ಬ ನೋಡಿದ್ರೆ ಫಿಕ್ಸಿಂಗ್ ಆಗತ್ತವು, ಎತ್ತ ಯಾರು ಹಾಕಕ್ ಹೋಗ್ರಿ
ಹಬ್ಬ ಮಾಡಿದ್ ಮತ್ತೆ ಈ ಖರ್ಚು ಗಿರ್ಚು ನೋಡಿದ್ರೆ ಸುಮ್ಮನೆ ಇರೋದ ಪಾಡಕತ್ತ ಬಣ್ಣ. ಹೋಯ್ ಇದ್ದಲ್ಲಿ ಹಬ್ಬ ಹೋಯ್ ಹೋಯ್ ಹಟ್ಟಿ ಹಬ್ಬ ಇದ್ದಲ್ಲಿ ಹೋಗಿ ನೋಡಿ ಬರೋದು ಪಾಡ ಅನ್ನಕತ್ತ ನೋಡಿ.
ಪಾಡ.
ಹೌದು
ಈಗ ಎಂತೆಂತ ದೊಡ್ಡ ಹೆಸರು ಮಾಡಿದಾರೆ ಎತ್ತ ಮನೆ ಇಟ್ಕಂದ್ರ ಅಣ್ಣ ಈಗಿನ ನಡೀತಾರ ಹಬ್ಬಕ್ಕ. ಈಗ ಹೊಸಾಗಿ ಕಟ್ಟಾರಿಗೆ ಏನ್ ಹೇಳ್ತೀರಿ ನೀವು?
ಹೌದು.
ಈಗೇನಣ್ಣ ನಾವು ಹಬ್ಬ ಬಹುಮಾನಕ್ಕೋಸ್ಕರ ಮಾಡಲ್ಲಣ್ಣ.
ಹಾಂ
ನಮ್ದೇನಣ್ಣ ಪ್ರೀತಿ ಅಭಿಮಾನಕ್ಕ ಹುಡ್ರು ಹುಡ್ರು ಬಾ ಏನ್ ಹಾಕನ್ರಿ ಹಾಕನ್ರಿ ಅಂದ್ರ ಹಾಕ್ತಾವಣ, ಇಲ್ಲಣ್ಣ ಇಲ್ಲ ಅಂದ್ ಬಿಡ್ತಾರಣ್ಣ, ಇಲ್ಲ ಅನ್ನಲ್ಲ.
ಹಾಂ ಹಾಂ.
ಆದ್ರಣ್ಣ ನಿಯತಿ ಬಂಬರ್ ಎಲ್ಲಿ ಸಿಗೋಲ್ಲ ನಮ್ಗೆ.
ಹೌದಾ?
ಎಲ್ಲಿ ಕೊಡವಲ್ರಣ್ಣ ಬಹುಮಾನ, ಎಲ್ಲಿ ಕೊಟ್ಟಲ್ಲ.
ಹಾಂ ಬಹುಮಾನಕ್ಕ ಅಣ್ಣ,
ಹಾಂ ಅಣ್ಣ
ಬಹುಮಾನಕ್ಕ ಹಬ್ಬ ಮಾಡ್ತೀರಾ ಏನ ಪ್ರೀತಿ ಅಭಿಮಾನಕ್ಕ?
ನಾವು ಪ್ರೀತಿ ಅಭಿಮಾನ ಹಬ್ಬ ಮಾಡ್ತಾನೆ.
ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡ್ದಣ್ಣ. ಇಷ್ಟೇ ಇಷ್ಟು ಹಬ್ಬ ಮಾಡಿದ್ರು ನಾವು ಎಲ್ಲಿ ಬಹುಮಾನ ನೆಟ್ಟಿಗೆ ಸಂಬಂಧಿಲ್ಲ, ಕೊಟ್ಟೂ ಇಲ್ಲ.
ಹಾಂ ಹಾಂ
ಹೇಳ್ಬೇಕಂದ್ರೆ ಹುಡುಗರ ಸಂಬಂಧನ ಸುಮ್ ಕಟ್ಟಿ ಹೊಟ್ಟೆ ಹಬ್ಬ ಮಾಡ್ತೀವಿ ಏನಿದೆ.
ಎತ್ತಿಗಣ ಇನ್ನು ಬಂಪರ್ ಅನ್ನೋದು ಎಲ್ಲೈತೆ ಗೊತ್ತಿಲ್ಲ ಅಣ್ಣ.
ಹಾಂ
ಅದು ಸಿಕ್ತ್ರಣ.
ಒಟ್ಟು ಮುಂದ್ ವರ್ಷ ಹಬ್ಬ ಮಾಡೇ ಮಾಡ್ದವಣ, ಎಲ್ಲಾರ ಒಂದ್ ಕಡೆ ಹೊಡೆದ ಹೊಡಿತೀವಿ.
ಹೊಡಿತೀರ. ಹ್ಞೂ ಹಾಂ ಹರೀಶ್, ಎತ್ತಿನ ಬಗ್ಗೆ ಏನು ಹೇಳ್ತೀರಿ ಗ್ಯಾಂಗ್ಸ್ಟಾರ್ ಬಗ್ಗೆ?
ಹರೀಶ್. ಗ್ಯಾಂಗ್ಸ್ಟಾರ್ ಬಗ್ಗೆ ಅಣ್ಣ, ದೇವ್ರ ಇದ್ದಂಗ ಅದ.
ಹಾಂ ಹಾಂ
ಎತ್ ಮಾತ್ರ ಸಣ್ಣ ಹುಡ್ರು ಹಿಡ್ಕೊಂಡ್ ಹೋದ್ರ ಏನ್ ಮಾಡಲ್ಲ, ಎಲ್ಲಾರು ಹಿಡ್ಕಂತಾರ.
ಹಾಂ ಹಾಂ
ಆಮ್ಯಾಕ ಯಾರ ಅಭಿಮಾನಿಗಳು ಸುಮ್ ಬರ್ತಾರ, ಅವ್ರ ಪಾಡಿ ಅವ್ರ ಹಿಡ್ಕಂತಾರ, ಹೋಗ್ತಾ ಇರ್ತಾರ.
ಹಾಂ
ಅವ್ರ ಇವ್ರಿಗೆ ಒಟ್ಟ ದ್ವೇಷ ಇಲ್ಲ.
ಹಾಂ
ಈ ನಮ್ಮ ಅಭಿ ಹುಡ್ರೊಳಗ ಮತ್ ಬೇರೆಯವ್ರು ಇದಕ್ ಭಾಳ ದ್ವೇಷ ಮಾಡ್ಯಾರ ಎತ್ತಿಗೆ ಅಂತಿಂತಾರಲ್ಲ, ದೊಡ್ಡ ದೊಡ್ಡ ದ್ವೇಷ ಮಾಡ್ಯಾರ. ಅದ್ರ ಅದಕ್ಕೆಲ್ಲ ನಾವು ತಲೆ ಕೆಡ್ಸಂದಿಲ್ಲ. ಅವರೆಲ್ಲ ನಮ್ಗೆ ಇದು ಅಂತ ಅಂದ ಸುಮ್ಕೆದವಣ. ಆಮ್ಯಾಕ ಎಲ್ಲಿ ಬೇಕಾದಲ್ಲಿ ಹಬ್ಬಕ್ಕೆ ಹೋಯ್ದಂದ್ರ ನೇತಿಂತ್ರ ಬಂಪಾರ್ ಕೊಟ್ಟಲ್ಲ ನಮ್ಗ.
ಹಾಂ
ಹ್ಞೂ ಅಂತ ಅನ್ನೋದು ಇದು ಮಾಡೋದ ಮಾಡ್ಯಾರ. ಅದಕ್ಕೆಲ್ಲ ತಲೆ ಕೆಡ್ಸಂದ್ರ ಒಮ್ಮೊಮ್ಮೆ ಹಬ್ಬಕ್ಕೆ ಹಾಕ್ಬೇಕಂತಂದ್ರ ಒಂದೊಂದು ವಾರ ಮುಂಚೆಗೆ ಹೇಳಲ್ಲ.
ಹಾಂ
ಇವತ್ತು ರಾತ್ರಿ ಹ್ಞೂ ಅನ್ನಂಗ ಆತ, ಅವತ್ತು ಬೆಳಗ್ಗನ ಹಬ್ಬಕ್ಕೆ ಹೇರ್ಯವಣ ಎತ್ತ.
ಹಾಂ
ಆಮ್ಯಾಕ ಈಗ ಹುಡ್ರು ಹುಡ್ರ ಈಗ ನಾವು ಎತ್ತು ಹಾಕ್ಬೇಕ ಆಸೆ ಎತ್ತಂದ್ರ ನಾ ಅವನ ಹಾಕ್ಯ ಹೋಗತ್ತ ಇದನ್ನ.
ಹ್ಞೂ
ಆಮ್ಯಾಕ ಹಂಗ ಇದು ಮಾಲಕನ ಕೇಳ್ಬೇಕದ ಅನ್ನಂಗಿಲ್ಲ.
ಹ್ಞೂ
ಹಂಗೈತಣ. ಎತ್ ಮೇಸಾನ ನಮ್ಮ ತಮ್ಮಣ ಅವ. ಅವನ ಮನ್ಯಾಗ ಮಾತ್ರ ದೇವ್ರಣ ಅದ.
ಹಾಂ ಮನ್ಯಾಗೆಲ್ಲ ಹೆಂಗಿರ್ತೈತಣ್ಣ?
ಅವ್ ಹೆಣ್ಮಕ್ಳ ಸತಿ ಮೇಸ್ತಾರಣ.
ಹಾಂ
ಆಮ್ಯಾಕ ಅವ್ರ ಹಂಗ ಆಯ್ತೈತಿ, ನಾ ಇವನ ಹೋಗ್ಬೇಕ ಅನ್ನಂಗಿಲ್ಲ ಅಣ್ಣ.
ಹಾಂ ಹಾಂ
ಎಲ್ಲಾರ ಎತ್ ಮೇಸ ನಾವು ಅಣ್ಣ. ಎತ್ ಮಾತ್ರ ಚಲೋ ನೋಡ್ಕೊಂಡಣ. ಆಮ್ಯಾಕ ಹಬ್ಬದಾಗೆಲ್ಲ ಲಾಸ್ಟಿಗೆ ಕಡೆ ಹಾಕ್ಸಿ ಹಿಡಿಬೇಕನ್ನೋದು ಇವನ ಅಣ್ಣ. ಲಾಸ್ಟ್ ಎಲ್ಲಿ ಹೊಕ್ರ ಬಿಡಲ್ಲ ಅಣ್ಣ ಎತ್ತದನ. ಎಷ್ಟರ ದೂರ ಹೋಗ್ಲಿ ಅದ, ಎಷ್ಟರ ದೂರ ಹೋಗ್ಲಿ ಅಣ್ಣ ಅದ.
ಹ್ಞೂ
ಒಂದೊಂದ್ ಕಿಲೋಮೀಟರ್ ಹೋದ್ರು ಒಬ್ಬ ನಡ್ಕ ಬರ್ತಾನ ಅವ.
ಹಾಂ ನಂಬೈತ ಅವ್ನು, ನಂಬೈತಣ್ಣ ಯಾರು?
ಅವ್ನ್ ಮಾತ್ರ ಎಲ್ಲಿ ಹೊಕ್ರ ಬಿಡಲ್ಲ ಅಣ್ಣ. ಹಾ ಹಾ ಲಾಸ್ಟಿಗೆ ಮಾತ್ರ ಅಣ್ಣ ನಮ್ಗ ಹೊಡಕಾಗಲ್ಲ ಅಣ್ಣ. ಯಾಕೆ ಸುಳೋಕ ಯಾರ್ಯಾರು ಹೊಡಲ್ಲ ಅಣ್ಣ.
ಹಾಂ ಹಾಂ ಹಾಂ
ಅವನ್ ಮಾತ್ರ ಎಲ್ಲಿ ಹೊಕ್ರ ಬಿಡಲ್ಲ ಅಣ್ಣ ಎತ್ತ.
ಹಾಂ
ಅದ್ ನಾವ್ ಇಲ್ಲೇ ನಿಂತ್ಕೊಂಡ್ ಅವನಿಗೆ ಫೋನ್ ಹಚ್ಚಿದ್ರೆ ಎತ್ತ ಐತಿ ಎತ್ತ ಐತಿ ಅಂತ ಹಿಡ್ಕೊ ಬರ್ತಾನ.
ಹಾಂ
ಅದು ಮಾತ್ರ ಅವ್ನ್ ಮಾತ್ರ ನಂಬೈತಣ್ಣ ಅದ ಎತ್ತ.
ಹಾಂ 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 ಸಹಾಯ ಮಾಡ್ಯಾರ ನಿಮ್ಮ ಮನ್ಯಾಗ ಅಣ್ಣ?
ಎತ್ ಮೇಯ್ಸಾನ ಅವನಣ್ಣ. ಅವ್ರ ಮನ್ಯಾಗ ಎಲ್ಲಾರು ಮೇಸ್ತಾರ.
ಸಾಯ ಮಠ ನಮ್ಮ ಮನ್ಯಾಗ ಇರ್ತದಣ್ಣ.
ಹಾ ಆಯ ಮಟ್ಟ
ಯಾರು ಕೊಡಲ್ಲ?
ಯಾರು
ಕೊಡಲ್ಲ ಅಣ್ಣ, ಕೊಡಲ್ಲ.
ಕೇಳ್ಯಾರ ಆದ್ರೂ ಕೊಡಲ್ಲ ಅಣ್ಣ.
ಕೇಳಿದ್ರ ಆದ್ರೂ ಕೊಡಲ್ಲ ಅಣ್ಣ.
ಕೊಡ್ಬೋದಣ್ಣ, ರೊಕ್ಕ ಬರ್ತೈತಿ, ಕೊಡ್ಬೋದಲ್ಲ.
ರೊಕ್ಕ ಅಣ್ಣ ಇವತ್ತು ಇರ್ತೈತಿ, ನಾಳೆ ಹೋಕೈತಿ ಅಣ್ಣ.
ಹಾಂ
ರೊಕ್ಕ ಏನ್ ಇವತ್ತು ಇರ್ತೈತಿ, ನಾಳೆ ಹೋಕೈತಿ. ಅದಕ್ಕೆಲ್ಲ ನಾವ್ ಇದಿಲ್ಲ.
ಸಿಗ್ಬೇಕಲ್ಲ
ಹಾಂ ಬಸವಣ್ಣನ ಮೆಸ ಹೇಳ್ತೀರಿ.
ಅದು ಮಾತ್ರ ಒಟ್ಟು ಎತ್ ಕಟ್ಬೇಕಣ್ಣ, ಎತ್ ಕಟ್ಟೇವಿ.
ಹ್ಞೂ ಹೋರಿ ಹಬ್ಬ ಉಳಿಬೇಕು ಬೆಳಿಬೇಕಂದ್ರೆ ಏನು ಮಾಡ್ಬೇಕಣ್ಣ?
ಅವ್ರು ನಿಯತ್ತಿಂತ್ರ ಹಬ್ಬ ಮಾಡ್ಬೇಕಣ್ಣ.
ಹಬ್ಬ ಮಾಡೋಣ.
ಹಾಂ ಹಾಂ
ಫಿಕ್ಸಿಂಗ್ ಮಾತ್ರ ತೆಗಿಬೇಕಣ್ಣ. ಅದು ಮಾತ್ರ ಫಿಕ್ಸಿಂಗ್ ಹೋತಂದ್ರ ಆರಾಮ್ ಎತ್ತಿಗೆ ಎಲ್ಲಾ ಎತ್ತಿಗೆ ಬಡವ್ರ ಸತಿ ಎತ್ ಕಟ್ರಣ.
ಹಾಂ ಹಾಂ
ಸಣ್ಣ ಸಣ್ಣ ಹುಡ್ರ ಸತಿ ಎತ್ ಕಟ್ಕೊಂಡಾರ ಈಗ.
ಹೌದೌದು.
ಅವ್ರಿಗೆ ಪಾಪ ಅವ್ರಿಗೆ ಬಹುಮಾನ ಕೊಡಿಲ್ಲ ಅಂದ್ರ ಅವ್ರ ಎಷ್ಟು ಪಟ್ಟು ಇರ್ತೈತಣ್ಣ.
ಹಾಂ, ನನ್ನ ಹೆಸರು ಶಿವರಾಜ್ ಅಂತ.
ಹಾಂ
ನಮ್ಮೂರು ಪ್ರಾಪರ್ ಅಣ್ಣ ಆಲ್ಕಟ್ಟಿ, ಆಲ್ಕಟ್ಟಿ ನಮ್ಮೂರು.
ಹಾಂ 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 ಹಾಂ
ಈ ಊರಿನ ನಮಗೆ ಅಭಿಮಾನಕ್ಕೋಸ್ಕರ ನಮ್ಮೂರಿಗೆ ಕೊಟ್ಟಿದ್ರಣ್ಣ. ನಮ್ಮೂರಿಗೆ ಕೊಟ್ಟಾಗ ನಾವೇನು ಮಾಡಿದ್ವಿ, ಇಲ್ಲಪ್ಪ ನಮ್ಮ ಹೆಸರು ಬಿಟ್ಕಂತೀವಿ ಅಂತ ಹೇಳಿದಕ್ಕೆ ಅವ್ರು ಇಲ್ಲ ಅಣ್ಣ ತಗೊಂಡು ಹೋಗೋಣ ಅಂತ ಹೇಳಿ ನಮಗೆ ನಮ್ಮ ನಮ್ಮೂರ ಹೆಸರು ಬಿಡಕ್ಕೆ ಕೊಟ್ಟಿದ್ರಣ್ಣ.
ಹಾಂ
ನಾವು ಕರ್ನಾಟಕದ ಕರ್ಣ ಅಂತ ನಾವು ಊರಲ್ಲೇ ಒಂದು ಒಂದು ಹಬ್ಬ ಮಾಡಿದ್ದೋಣ.
ಹಾಂ
ಎಂದೂ ಮಾಡಿಲ್ಲ ಅಂತ ಹಬ್ಬ ನಾವು ಟಾಪ್ ಅಣ್ಣ.
ಹಾಂ ಹಾಂ
ನಮ್ಮ ಹೆಸರು ಎಲ್ಲೋ ಹೋಯ್ತಣ್ಣ ಇವತ್ತಿನ ಇವತ್ತಿದು.
ಹಾಂ
ಇದು ಕೊಡ್ಸಿದ್ದು ಇವ್ರ ಫ್ರೆಂಡ್ ಜಗನ್ ಅಂತಣ್ಣ. ಅವ್ನು ಇವತ್ತು ನಿನ್ನೆ ನಮಗೆ ನಮ್ಮ ನಮಗೊಂದು ಹೋರಿ ಕೊಡ್ಸ್ಯಾನಣ್ಣ.
ಹಾಂ ಹಾಂ
ಇನ್ನು ಎಲ್ಲಿ ಹಬ್ಬ ಬಿಟ್ಟಿಲ್ಲಣ್ಣ, ನಾವು ಬಿಡ್ತಾವಣ್ಣ. ಆದ್ರೆ ಇಂಥ ಹೋರಿನ ಎಂದೂ ಕಟ್ಟೋದಾಗಲ್ಲಣ್ಣ.
ಹಾಂ ಹಾಂ
ಹತ್ತು ಕಟ್ಟೋಕ್ಕಿಂತ ಒಂದು ಮುತ್ತು ಕಟ್ಟ ಅಂತಾರಲ್ಲಣ್ಣ, ಇಂಥ ಹೋರಿ ಎಂದೂ ಕಟ್ಟೋದಾಗಲ್ಲಣ್ಣ.
ಹಾಂ
ಯಾರಪ್ಪನಾಗ ಕಟ್ಟೋದಾಗಲ್ಲ ಎತ್ತ ಹೋರಿನ. ಅಂದ್ರೆ ಮನ್ಯಾಗ ಹಂಗೈತಿ, ಹಬ್ಬದಾಗ ಹಂಗೈತಿ. ಇವತ್ತು ನಾ ಸುಮಾರು ಹಬ್ಬ ಮಾಡಕತ್ತಣ್ಣ ನಾನು ಮಿನಿಮಮ್ ಹದಿನಾರರಿಂದ ಹದಿನೇಳು ವರ್ಷ ಆತಣ್ಣ. ನಾನು ಸಣ್ಣ ನಿದ್ಕಿಲಿಗೆ ಹಬ್ಬ ಮಾಡಕತ್ತೇನಣ್ಣ ನಾನು. ಎಲ್ಲಿ ಹೋದ್ರೆ ಹಬ್ಬ ಮಾಡಿಲ್ಲಣ್ಣ ನಾನು. ಇಂಥ ಹೋರಿ ಹಬ್ಬ ತಗೊಂಡು ಎಲ್ಲಿ ಮಾಡಿಲ್ಲಣ್ಣ ಹಬ್ಬ ನಾನು. ಆದ್ರೆ hori habba ಮಾತ್ರ ಏನೈತಲ್ಲಣ್ಣ ಟಾಪ್ ಐತಣ್ಣ. ಆದ್ರೆ ಹೋರಿ ಹಬ್ಬದಾಗ ಏನೈತಲ್ಲ ನಿಯತ್ತಿಲ್ಲ. ಮನ್ ಸುತ್ತಕೋಟೆ ಒಳಗ ಆರು ರೌಂಡ್ ಬಿಟ್ಟವಣ, ಮಾರಿ ಒಳಗ ಮಾರವಾಡಿ ಒಳಗ ಮೂರು ರೌಂಡ್ ಬಿಟ್ಟವಣ, ಕಲ್ಗುಡ್ಡಿ ಒಳಗ ನಾಲ್ಕು ರೌಂಡ್ ಬಿಟ್ಟವಣ.
ಹಾಂ ಹ್ಞೂ ಕೇಳಿಲ್ಲ ನೀವು?
ಎಲ್ಲಿ ನಿಯತ್ತಿಲ್ಲ ಬಹುಮಾನ ಕೊಟ್ಟಿಲ್ಲಣ್ಣ. ಕೇಳೇವಣ್ಣ ಬಹುಮಾನ ಕೇಳಿಲ್ಲ ಅಂತಲ್ಲ, ಕೇಳೇವಿ. ಬಟ್ ಏನ್ ಕೇಳ್ತಾರ, ಅಮೌಂಟ್ ಕೇಳ್ತಾರಣ್ಣ. ಇಲ್ಲ ಇಷ್ಟು ಕೊಟ್ರೆ ಮಾಡ್ಕೊಡ್ತೇವೆ ಅಂತ ಕೇಳ್ತಾರಣ್ಣ. ಅದು ಬೇಡ, ನಮಗೆ ಅಭಿಮಾನ ಗಳಿಸೈತಿ, ಹಬ್ಬ ಮಾಡೈತಿ, ಬಂಪರ್ ಹೊಡೆದಣ್ಣ. ಇವತ್ತು ನಾಳೆನೇ ಹೋಗಿ ಬಂಪರ್ ಮಾಡ್ಕೊಂತ ನಾನು, ಅದು ನನಗೆ ಬೇಡ. ಅಭಿಮಾನ ಗಳಿಸೈತಿ, ಹಬ್ಬ ಮಾಡೈತಿ, ನಿಯತ್ತಲ್ಲಿ ಹಬ್ಬ ಮಾಡೇವಿ. ನಮ್ಮೆಲ್ಲ ಹುಡುಗರ ಇದು ಮಾಡೈತಿ.
ಹ್ಞೂ
ಏನ್ ಮಾಡೈತಪ್ಪ ಅಂದ್ರೆ ಅಭಿಮಾನಿಗಳು ಹುಟ್ಟಾಕೈತಿ. ಅದು ಮೇನ್ ಬೇಕಾಗಿರೋದು ಅಭಿಮಾನಿಗಳು ಹುಟ್ಟಾಕೈತಿ.
ಹ್ಞೂ
ಏನ ನಮ್ಮ ಹೆಸರು ಹೋಯ್ತೈತಿ ಹೋಯ್ತೈತಿ ಅನ್ನೋ ಭರವಸೆ ಐತಣ್ಣ. ಇವತ್ತೆಲ್ಲ ಎಲ್ಲೋ ಒಯ್ದೈತಿ ನಮ್ಮ ಹೆಸರು, ಸಾಕು ಇಷ್ಟಣ್ಣ. ಏನೋ ಕೆರೂಡಿ ಗ್ಯಾಂಗ್ ಸ್ಟಾರ್ ಅಂತ ಇವಾಗ ಏನೈತಲ್ಲಣ್ಣ, ಕೆರೂಡಿ ಗ್ಯಾಂಗ್ ಸ್ಟಾರ್ ಅಂತ ಐತಲ್ಲಣ್ಣ. ಇವಾಗ ಮಿನಿಮಮ್ ಏನಾದ್ರು ನಾಲ್ಕರದ ಐದು ಹೊರಿ ಕಟ್ಟೇವಣ್ಣ ನಾವು.
ಹಾಂ
ಪೀಪಿ ಹೊರಿನ ಕಟ್ಟೇವಿ, ಬಕ್ಕ ಹೊರಿನ ಕಟ್ಟೇವಣ. ಅವು ಮಾಡಿದ್ವು. ಬಟ್ ಇದ್ರಷ್ಟು ಇವತ್ತಿನವರೆಗೂ ಒಯ್ದಿದ್ದಿಲ್ಲಣ್ಣ. ಇವತ್ತೆಲ್ಲೇ ಹೋಗಿ ಕೇಳಿದ್ರು ಗ್ಯಾಂಗ್ ಸ್ಟಾರ್ ಅಂತ ಯಾವ್ರು ಅಂತ ಕೇಳಿದ್ರೆ ಕೆರೂಡಿ ಗ್ಯಾಂಗ್ ಸ್ಟಾರ್ ಅಂತ ಕೇಳಿದ್ರೆ ಬರೋದ ಮೇನ್ ಹೆಸರು ಏನೋ ಬರ್ತೈತಣ್ಣ, ಕೆರೂಡಿ ಗ್ಯಾಂಗ್ ಸ್ಟಾರ್ ಅಂತ ಹೆಸರು ಬರಕತ್ತಣ್ಣ.
ಹಾಂ
ಅಷ್ಟೇ ಸಾಕಣ. ಇನ್ನೂ ಒಯ್ಲಿ ನಮ್ಮ ಹೆಸರು ಅಂತ ಹೇಳ್ತಾವಣ.
ಹಾಂ
ಮಾಡ್ತಾವಣ ಹಬ್ಬನ ಇಲ್ಲಿಗೆ ನಿಲ್ಸಲ್ಲಣ್ಣ. ಈ ವರ್ಷ ಮಾಡಿದೇವಿ, ಈ ವರ್ಷ ಕೊಟ್ಟಿಲ್ಲ ಬಂಪರ್. ಮುಂದ್ ವರ್ಷ ಏನೈತಲ್ಲಣ್ಣ ಹಬ್ಬ ಮಾಡೇ ತೀರ್ತಾವಣ, ಬಂಪರ್ ಹೊಡೆದ ತೀರ್ತಾವಣ, ಮಾಡೇ ಮಾಡ್ತಾವಣ ಹಬ್ಬನ.
ಈಗ ನೀವು ಆಗಲೇ ಹೇಳಿದ್ರಿ ಪ್ರೈಸ್ ನಾವು ಇಷ್ಟು ಹಬ್ಬ ಮಾಡೀವಿ, ಪ್ರೈಸ್ ಕೊಟ್ಟಿಲ್ಲ ಅಂತಂದು.
ಹಾಣ
ಇವು ಹೋರಿ ಮಾಲೀಕರ ತಪ್ಪ, ಕಮಿಟಿಯರ್ದು ಕ ತಪ್ಪ ಅಂತ ಇದ್ರಾಗ ಕಮಿಟರ್.
ಕಮಿಟರ್ದಣ್ಣ ಒಂದೇದು ಕೊಡ್ತೇವೆ ಅಂತ ಯಾರೋ ನಾನು ಓಕೆ ಅಣ್ಣ, ಇನ್ನೊಬ್ಬನೂ ಬರ್ತಾನೆ, ಅದನ್ನ ಮಾಡಬಾರ್ದಣ್ಣ.
ಹಾಂ
ಇಲ್ಲಣ್ಣ ನಾವು ನಿಯತ್ತಲ್ಲಿ ಹಬ್ಬ ಇಟ್ಟಾವಿ, ನಿಯತ್ತಲ್ಲಿ ಹಬ್ಬನ ಕೊಡ್ತೇವೆ.
ಹಾಂ
ನಿನ್ನೂರು ಹಬ್ಬ ಮಾಡ್ತೈತಿಲ್ಲಣ್ಣ, ನಿನ್ನೂರಿ ನಾವು ಚಾಯ್ಸ್ ಮಾಡ್ತೇವೆ, ನಿನ್ನೂರು ಹೆಂಗೆ ಯಾವ ಥರ ಹೋಗತಿ ಯಾವ ಥರ ನಾವು ಪ್ರೈಸ್ ಕೊಟ್ಟೈತಿರ್ತಾವಣ, ನೀನು ಹಬ್ಬ ಮಾಡು ಅಂತ ಹೇಳ್ಬೋದಣ್ಣ.
ಹಾಂ
ಈಗ ಹೊರ ಫೋನ್ ಹಚ್ತಾರಣ್ಣ, ನಾಳೆ ಹಬ್ಬ ಐತೆ ಅಂದಾಗ ಇವತ್ತು ಬುಕ್ಕಿಂಗ್ ಮಾಡಕ್ಕೆ ಇವತ್ತು ಅಡ್ವಾನ್ಸೇ ಫೋನ್ ಹಚ್ತಾರಣ್ಣ ಅವರು.
ಹಾಂ
ಹೌದಾ? ಅದನ್ನ ಮಾಡಬಾರ್ದು ಫಸ್ಟ್ ಹೊರೆಯರ್.
ಹೋರ್ಯಾರ ಹೋರ್ಯಾರ್ದ ತಪ್ಪು.
ಹ್ಞೂ
ಹೋರ್ಯಾರು ಮಾಡ್ಬಾರ್ದ, ಕಮಿಟ್ರು ಒಪ್ಪಿಗೆ.
ಕಮಿಟರ್ ಒಪ್ಕೋಬಾರ್ದಣ್ಣ. ಫಸ್ಟ್ ಫಸ್ಟ್ ಆಫ್ ಆಲ್ ಹೊರೆಯರ್ ತಪ್ಪ ಮಾಡಬಾರ್ದಣ್ಣ.
ಹಾಂ
ಈ ಫೋನ್ ಹಚ್ಚಿಲ್ಲಣ್ಣ ನಾವು ಹೊರಿ ಹಾಕಕತ್ತವಿ, ನಮ್ದು ಬುಕ್ಕಿಂಗ್ ಮಾಡ್ಕೋಣ, ನೀವು ಎಷ್ಟು ರೌಂಡ್ ಹೇಳ್ತಾನ ಅಷ್ಟು ರೌಂಡ್ ಬಿಡ್ತಾವಿ ಅಂತಾರ ಅಲ್ಲಿ.
ಹಾಂ ಹಾಂ
ಬಟ್ ಬಟ್ ಬಿಡೋದು ಅವ್ರು ಒಂದರಿಂದ ಎರಡು ರೌಂಡು ಮೂರು ರೌಂಡ್ ಬಿಟ್ಟಿರ್ತಾರಣ್ಣ. ಅದಕ್ಕೆ ಬುಕ್ಕಿಂಗ್ ಮಾಡಿಬಿಡ್ತಾರ ಅವ್ರು. ನಾವು ಐದು ರೌಂಡ್ ಆರು ರೌಂಡ್ ಬಿಟ್ಟಿರ್ತಾವಣ್ಣ.
ಹಾಂ
ಇವತ್ತಿನವರೆಗೂ ಪ್ರೈಸ್ ಮಾಡಿಕೊಡ್ರಿ ಅಂತ ಕೇಳಿಲ್ಲಣ್ಣ ನಾವು.
ಹಾಂ ಮಾಡಿ
ಹಬ್ಬ ಮಾಡ್ತಾವಣ್ಣ ನಾವು. ಇಲ್ಲ ನಾವು ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡಕತ್ತವಣ, ಮಾಡ್ತಾವಣ.
ಹಾಂ ಹಾಂ ಮಾಡಿ.
ಆಮೇಲೆ ಅಣ್ಣ ಈ ಊರಿನ ತಂದ್ಕಿಲಿಗೆ ಅಣ್ಣ ನಾವು ಇದುವರೆಗೂ ಈ ಊರಲ್ಲಿ ಯಾರಿಗೂ ಪರಿಚಯ ಇದ್ದಿಲ್ಲ. ಬಟ್ ಹೊರಗಡೆ ಎಲ್ಲಿ ಹೋದ್ರು ಬ್ಯಾಡಿಗೆ ಹೋಗ್ಲಿ ಮತ್ತೊಂದು ಊರಿಗೆ ಹೋಗ್ಲಿ ಯಾರು ಅಂತ ನಾವು ಗೊತ್ತೇ ಇದ್ದಿಲ್ಲ. ಇವತ್ತು ಹೋದಾಗ ನಾಲ್ಕು ಮಂದಿ ನಮ್ಮನ್ನ ತವಿ ಮಾತಾಡ್ಸಾರಣ್ಣ ಬೈಕ್ ತಗೊಂಡು ಹೋದಾಗ, ಅಣ್ಣ ನಿಮ್ದ ಅಲ್ಲ ಅಣ್ಣ ಗ್ಯಾಂಗ್ಸ್ಟಾರ್, ಹೌದಾ?
ಹಾಂ
ಈ ತರ ಜನಕ್ಕೆ ಗೊತ್ತಾಗಕತ್ತಿರೋದ ಈ ಹೋರಿ ಇದ್ದಣ್ಣ. ನಾವು ಈ ಹೋರಿಲ್ಲ ಅಂದ್ರೆ ನಾವು ನಾಲ್ಕು ಜನಕ್ಕೆ ಗೊತ್ತು ಹಾಕಿದ್ದಲ್ಲ, ಇದು ನಮ್ದು ಅನ್ನೋದು ಗೊತ್ತಾಕಿದ್ದಲ್ಲ ಅಣ್ಣ.
ಹಾಂ.
ನಮ್ಮ ಊರಿ ಊರಿನ ಹೆಸರು ಏನೈತಲ್ಲ ಅದು ಎಲ್ಲೇ ಹೋದೈತಿ, ಎಲ್ಲೇ ಹೋದ್ರ ಇವರಪ್ಪ ಕೆರೂಡಿ ಗ್ಯಾಂಗ್ ಸ್ಟಾರ್ ಹುಡುಗರು ಅನ್ನೋ ರೇಂಜಿಗೆ ಹೋದೈತಣ್ಣ, ಹಬ್ಬ ಮಾಡೈತಣ್ಣ.
ಈಗ ಹೋರಿ ಹಬ್ಬ ಅಂತ ಅಂದ್ರ ಹಿಡಿಯರ ಮೇನ್ ಅಣ್ಣ.
ಅಣ್ಣ
ಅವು ಹೋರಿ ಹಬ್ಬಕ್ಕ ಹಬ್ಬ ಎತ್ತನು ಮೇನ್.
ಅಣ್ಣ
ಈ ಹಿಡಿಯರ್ ಯಾರ ನಿಮ್ ಚಾಲೆಂಜ್ ಚಾಲೆಂಜ್ ಹಾಕಿರ ನೀವು ಯಾರಿಗಾರ?
ಅಂದ್ರ ಕಾಂಪಿಟೇಷನ್
ಹಾಂ, ಕಾಂಪಿಟೇಷನ್ ಯಾರ್ಯಾರು ಕೊಟ್ಟಿರ?
ಅದಾರಣ್ಣ. ಅವರು ಸುಮಾರು ಹೇಳ್ತಾರ, ಇಲ್ಲ ಇವ ಈ ವರ್ಷ ಹಬ್ಬ ಈ ಸಲ ಮಾಡಿರಿ ನೀವು, ನೆಕ್ಸ್ಟ್ ಆ ಕಡೆ ಹಾಕ್ರಿ ಅಂದವ್ರು ಅದಾರಣ್ಣ.
ಹಾಂ ಹಾಂ
ಅದು ಬೇಡ ಹಾಕ್ತವಣ, ನಮ್ಮ ಊರಿನ ಮ್ಯಾಲ ನಮಗೆ ನಂಬಿಕೆ ಐತಣ್ಣ.
ಹಾಂ ಹಾಂ
ಅದಕ್ಕೆ ನೀ ಎಷ್ಟು ಅವನು ಎಷ್ಟರ ಇಲ್ಲ ನಾವು ಎಷ್ಟರ ಹೇಳ ಅದು ನಮ್ಮ ಊರ್ ತಡ ಐತೈತೆ ಅನ್ನೋ ಕೆಪಾಸಿಟಿ ನಮಗೆ ಐತಣ್ಣ.
ಹಾಂ
ಅದು ಉಳಿಸ್ತೈತೆ ಅನ್ನೋ ನಮ್ಮ ಧೈರ್ಯನೂ ಐತಣ್ಣ ನಮಗೆ.
ಹಾಂ
ಅವ ಹೆಂಗಾರ ಚಾಲೆಂಜ್ ಹಾಕ್ಲಣ್ಣ ಅವನು, ಅವ ಎಷ್ಟರ ಇಲ್ಲ ಅವ್ನ ಕೆಪಾಸಿಟಿ ಇದ್ರೆ ಅವ ಹಿಡಿಲ್ಲಣ್ಣ, ನಮ್ಮ ಊರಿಗೆ ಕೆಪಾಸಿಟಿ ಇದ್ರೆ ನಮ್ಮ ಊರು ತಡ ಇಲ್ಲಣ್ಣ.
ಹಾಂ ಹಾಂ ಹಾಂ
ನಮಗೆ ಗೊತ್ತೈತಣ್ಣ ಅದು ಏನಂತ.
ಹಾಂ
ಅವನು ಮೂರಿಂದ ನಾಲ್ಕು ನಿಮಿಷ ಅಷ್ಟಣ್ಣ ಅವನು.
ಹಾಂ ಹಾಂ
ನಾವು ವರ್ಷ ಪೂರ್ತಿ ಮೇಯ್ಸಿರ್ತಾವಣ. ಅದು ಹೆಂಗ, ಅದು ಅದ್ರ ಗುಣ ಏನು, ಅದು ಯಾವ ಥರ ಹಬ್ಬ ಮಾಡ್ತೈತಿ, ಜನ ಬಂದಾಗ ಯಾವ ಥರ ನುಗ್ತೈತಿ, ಅದೆಲ್ಲ ನಮಗೆ ಗೊತ್ತಿರತ್ತಣ್ಣ.
ಹಾಂ. ಒಂದನೇ ಹಬ್ಬ ಯಾವ ಊರ ಮಾಡಿದ್ರಣ್ಣ? ಫಸ್ಟ್ ತಂದಾಗ ಶಿಗ್ಗಾವ್ನ ಎಷ್ಟು ತೊಗೊಂಡ್ ಬಿಟ್ರಣ್ಣ?
ಒಂದೇ ಹಬ್ಬ ಮಾಡಿರೋದಣ್ಣ ಶಿಗ್ಗಾವಣ. ಅಲ್ಲಿ ಶಿಗ್ಗಾವನ ಮೂರು ರೌಂಡ್ ಬಿಟ್ಟಿದ್ದವಣ ಬಿಡ್ತಿದ್ದವಣ.
ಮೂರು ರೌಂಡ್.
ಬಟ್ ಶಿಗ್ಗಾವಣಾಗ ಒಂದೇ ಹಬ್ಬ ತಮಿಳ್ನಾಡದ ತಗೊಂಬಂದು ಹಬ್ಬ ಮಾಡಿರೋದ ಶಿಗ್ಗಾಂವ್ ಫಸ್ಟ್ನೇ ಹಬ್ಬಣ ನಾವು.
ಹಾಂ
ಅದು ಒಂದನೇ ರೌಂಡ್ ಸಿಕ್ತಣ, ಎರಡನೇ ರೌಂಡ್ ಏನ್ ಮಾಡ್ಬಿಡ್ತಾನ ಶಿಗ್ಗಾಂವ್ ಬಸ್ ಸ್ಟಾಪ್ ಒಳಗೆ ಹೋಗಿತ್ತಣ.
ಹಾಂ ಹಾಂ.
ಹಿಡ್ಕೊಂಬರೋದು ಲೇಟ್ ಆತಣ, ಹಂಗಾಗಿ ಮೂರ ರೌಂಡ್ ಬಿಟ್ಟವಣ ನಾವು.
ಅಣ್ಣ, ತಮಿಳ್ನಾಡು ಹಬ್ಬ ಮಾಡ್ತಿತ್ತಣ್ಣ ಏನಿದೆ ಅಲ್ಲಿ ಹೆಂಗ?
ಸಿಕ್ತದ ಪಳ್ಳೆ, ಬಟ್ ಮೂರು ರೌಂಡ್ ಆಯ್ತಣ ಅಷ್ಟೇ. ಇಲ್ಲ ಇಲ್ಲ ಅಣ್ಣ, ಅಲ್ಲಿ ಸೆಕೆಂಡ್ಸ್ ಹಬ್ಬ ಮಾಡಿದ್ದಣ್ಣ ಅದು ತಮಿಳ್ನಾಡೊಳಗೆ.
ಹಾಂ
ಬಟ್ ಅವರು ನಾವು ನಮ್ಮ ಹುಡುಗ ಹೇಳ್ಕೊಂತ ಇದ್ವಲ್ಲಣ್ಣ, ಇಲ್ಲ ನಮಗೊಂದು ಹೋರಿ ಬೇಕು ಕೊಡಸು ಕೊಡಸು ಅಂತ ಹೇಳಿದ್ಕ, ಇಲ್ಲಪ್ಪ ನಾ ಚೆನ್ನಾಗಿರೋ ಹೋರಿ ಐತೆ ಅಂತ ಹೇಳಿ ನಮ್ಗೆ ಕೊಡ್ಸಿದಣ್ಣ.
ಹಾಂ ಹಾಂ. ಇಲ್ಲಿ ಯಾವ ರೀತಿ ಟ್ರೈನಿಂಗ್ ಮಾಡಿದ್ರಣ್ಣ? ಈಗ ಅಲ್ಲಿ ಹಬ್ಬದ್ದು ಅಷ್ಟು ಇಲ್ಲಿ ಹಬ್ಬಕ್ಕೆ ಅಲ್ಲಿ ಹಬ್ಬಕ್ಕೆ ಭಾಳ ಇದಾಗ್ತಣ್ಣ.
ಅಣ್ಣ
ಇಲ್ಲಿ ಯಾವ ರೀತಿ ಟ್ರೈನಿಂಗ್ ಮಾಡಿದ್ರಿ ನೀವು?
ಈ ಟ್ರೈನಿಂಗ್ ಅನ್ನೋದು ಏನಣ್ಣ, ಫಸ್ಟ್ ಆಫ್ ಆಲ್ ಅದು ಯಾವಾಗ ಬಂದೈತಣ್ಣ ಹೋರಿ ಅವಾಗಿದ್ದನ ಟ್ರೈನಿಂಗ್ ಐತಣ್ಣ.
ಹಾಂ
ನಾವಿಲ್ಲಿ ಬಂದು ಏನಂತ ವಾಕಿಂಗ್ ಟ್ರೈನಿಂಗ್ ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡ್ಬೇಕೆಲ್ಲ ಕೊಡ್ತಿದ್ದಾವಣ್ಣ.
ಹ್ಞೂ.
ಏನಾದರೂ ತಾಲೀಮು ಗಿಲೀಮು ವಾಕಿಂಗ್ ಎಲ್ಲ ಏನು ಕೊಡ್ಬೇಕು ಅದಕ್ಕೆಲ್ಲ ಕೊಡ್ತಾವಣ್ಣ.
ಹಾಂ. ಈಗ ತಾಲೀಮ್ ಕೊಳ್ಳ.
ಆಮೇಲೆ ಇದು ಇದ್ರ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನ ಗೊತ್ತಣ್ಣ, ಕಮ್ತಾನೆ ಮಾಡ್ತದಣ್ಣ ಅದು.
ಹಾಂ, ಎರಡು ಮಾಡ.
ನೀ ಹೆಂಗಾರ ಹೊಡಿಯಣ, ಹ್ಞೂ ಎರಡೂ ಕಡೆಗನೂ ಮಾಡ್ತೈತಿ, ಹಬ್ಬನೂ ಮಾಡ್ತೈತಿ, ಕಮ್ತಾನು ಮಾಡ್ತೈತಣ್ಣ.
ಹಾಂ, ಹಬ್ಬನ ಮಾಡ್ತೈತಿ.
ಇವತ್ತಿನವರೆಗೂ ಹೆಣ್ಮಕ್ಳ ಮನ್ಯಾಗ ಏನೈತಲ್ಲಣ್ಣ, ಅವ್ರು ಏನು ಮಾಡಿದ್ರೆ ಹಿಂಗೆ ಹೊಟ್ಟೆ ಅಡಿಗಾಸಿ ಹುಡುಗ ಹೊಟ್ಟೆ ಅಡಿಗಾಸಿ ಹೋದ್ರು ಏನು ಮಾಡಲ್ಲಣ್ಣ.
ಹಾಂ, ಮನ್ಯಾಗ ಯಾರಿಗೂ ಏನು ಮಾಡಲ್ಲ.
ಮನ್ಯಾಗ ಯಾರಿಗೆ ಏನು ಮಾಡಲ್ಲಣ್ಣ. ಹಬ್ಬದೊಳಗಾದ್ರು ಹಿಂಗ ನಿಂತ್ಕೊಂಡ್ರೆ ಹಿಂಗ ಈಗ ಹೆಂಗ್ ನಿಂತಾವಣ ಹಿಂಗ ನಿಲ್ತದಣ್ಣ.
ಹಾಂ
ಇತ್ತಂಗ್ ಕಾಲಿ ತಕ್ಕಿ ತಿಳಲ್ಲಣ್ಣ. ಅಲ್ಲಿ ಸೇಫ್ಟಿ ಉಳ್ಸದಣ್ಣ. ಬೇರೆ ಊರಿಗೆ ಬಂದು ನಮಗೆ ಹಾಯ್ತೈತಿ ಒದಿತೈತಿ ಅಂದ್ರೆ ಅವ್ರ ಹೊಟ್ಟೆ ಅಡಿಗೆ ಹೋಗಿ ಕುತ್ಕೊಂಡ್ರೆ ನಮಗೆ ಉಳಿಸ್ತತಣ್ಣ ಇದು.
ಹಾಂ ಹಾಂ.
ಹ್ಮ್ ಅಷ್ಟ ಹೋಪ್ ಐತಣ್ಣ.
ಅಷ್ಟ ಇದು.
ಆದ್ರೂ ಹೊಟ್ಟೆ ಅಡಿಗೆ ಹೋಗಿ ಕುತ್ಕೊಂತಾವಣ ನಾವು ಹಬ್ಬದಾಗ ಬೇರೆ ಊರುಗಳು ಹರಡ್ತಾವಣ.
ಹಾಂ ಹಾಂ
ನಮ್ಮೂರಲ್ಲಿ ಹರಡಕತೈತಿ ಅಂತ ನಾವು ಅತ್ತಾಗಿತ್ತಾಗ ಎಳ್ಕೊಂಡು ಹೋಗೋದು ಮಾಡೋದು ಮಾಡಲ್ಲಣ್ಣ. ಅದ್ರ ಅಡಿಗೆ ಹೋಗಿ ನಿಂತ್ಕೊಂಡ್ಬಿಟ್ರಣ ನಮ್ಮನ್ನ ಸೇಫ್ ಝೋನ್ ಅಣ್ಣ.
ಹಾಂ. ಹೌದು.
ಯಾರಿಗೆ ಏನು ಹಬ್ಬದೊಳಗ ಪಳ್ಳ್ಯದೊಳಗ ಏನೊಳಗ ಯಾರಿಗೆ ದಟ್ಟಣೆ ಮಾಡಲ್ಲಣ್ಣ.
ಹಾಂ.
ನಮ್ಗೆ ಏನೋ ಆಕತಿ ಅಂದ್ರೆ ಅದು ಉಳಿಸ್ಕೊಂಡು ಹೋಗತ್ತಣ್ಣ ನಮ್ಮನ್ನಲ್ಲಿ.
ಕೊನೆದಾಗ ಅಭಿಮಾನಿ ಎತ್ತಿನ ಬರೋ ಅಭಿಮಾನಿಗಳಾತ ನಿಮ್ಮ ಹುಡ್ರಿಗೆ ಆತ ಏನು ಹೇಳಕ್ ಇಷ್ಟಪಡ್ತೀರಿ?
ಹಾಂ ಏನಣ್ಣ ಇದು ಇವತ್ತಿನವರೆಗೊಳಗ ಯಾರ ಹತ್ರನು ಏನು ಭೇದ ಭಾವ ಏನಿಲ್ಲಣ್ಣ.
ಹಾಂ
ಎಲ್ಲರೂ ಇದೇ ಥರ ಅಭಿಮಾನ ಅನ್ನೋದಂತಲ್ಲ ಇನ್ನೂ ಹೆಚ್ಚಿಂದ ಪ್ರ ಜನಸಂಖ್ಯೆಯಲ್ಲಿ ಹುಟ್ಲಣ್ಣ, ಬೆಳಿಲಿ ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡಕತ್ತವಣ.
ಹಾಂ ಹಾಂ
ಇದೇನೈತಲ್ಲ ಪ್ರೀತಿ ಅಭಿಮಾನ ಸಾಮ್ರಾಜ್ಯ ಅಂತ ಹುಡ್ಕೊಂಬಿಡತ್ತಣ್ಣ ಕೆರೂಡಿ ಒಳಗ.
ಹಾಂ
ಹಿಂಗ ಇರ್ಲಣ್ಣ, ಹಿಂಗ ಬೆಳೆಸ್ಕೊಂತ ಹೋಗ್ಲಿ, ಇನ್ನೂ ಬೆಳೆಯೋಣ ಇನ್ನೂ ಎತ್ತರಕ್ಕೆ.
ಹಾಂ. ಅಣ್ಣ, ಎಂಟ್ರಿ ಫೀಸ್ ಎಷ್ಟು ಇಟ್ರು ಪಾಡ ನಿಮ್ಮ ಅನ್ಸಿಕೆ?
ಎಂಟ್ರಿ ಫೀಸ್ ಅಣ್ಣ ಅವ್ರ ಅವ್
ಅಣ್ಣ ಏನೋ ಇಂದ್ರ ಅಂದ್ರೆ ಐದು ಸಾವಿರ ಒಳಗ ಇಟ್ರಣ ಪಾಡ.
ಹಾಂ
ಈಗ ಬಡವ್ರು ಇರ್ತಾರಣ್ಣ, ಒಬ್ರು ಸ್ಕೂಲ್ ಹುಡ್ರು ಹಿಂಗ್ ಮಾಡಾಕತ್ತಿರ್ತಾರಣ್ಣ
ಬಾಳ ಆ
ಹಾಂ.
ಹಬ್ಬನ, ಅವ್ರಿಗೆ ಒಂದಿಟ್ಟು ಹೆಲ್ಪ್ ಆಗುತ್ತೆ.
ಒಂದು ಹಬ್ಬಕ್ಕೆ ಎಷ್ಟು ಖರ್ಚು ಬರ್ತದೆ ಅಣ್ಣ ನಿಮಗೆ?
ಒಂದು ಇಪ್ಪತ್ತೈದಿಂದ ಇಪ್ಪತ್ತೈದು ಸಾವಿರ ಮಟನ ಬರ್ತೈತೆ ಅಣ್ಣ ಈಗ ಹುಡ್ರ.
ಇಪ್ಪತ್ತೈದು ಸಾವಿರ.
ಹಾಂ, ಅದ್ರ ಬೇರೆ ಅಣ್ಣ ನಮ್ಮ ಹುಡ್ರದಾಗ ಪಾಪ ಅವ್ರ ಇವ್ರು ಏನು ಖರ್ಚು ಮಾಡಲ್ಲ ಅಣ್ಣ.
ಹ್ಞೂ ಅಣ್ಣ.
ಅದೊಂದು ಇದು ಅವ್ರ ಪಾಪ ಅವ್ರ ಇದ್ರ ಅವ್ರು ಮಾಡ್ತಾರ.
ಹಾಂ
ಹಂಗ ಹಂಗಿದ್ರೆ ಖರ್ಚು ಮಾಡೋದಿತ್ತಂದ್ರ ಅಣ್ಣ ತುಸ ರೊಕ್ಕ ಹೋಗಲ್ಲ ಅಣ್ಣ, ಅದು ಭಾಳ ರೊಕ್ಕ ಹೋಕೈತಿ.
ಹಾಂ ಹಾಂ
ಅಣ್ಣ ಎತ್ ಕಟ್ತಾರಲ್ಲ ಗೊತ್ತಣ್ಣ, ಇಲ್ಲ ಅನ್ನಲ್ಲ.
ಒಂದು ಮೂವತ್ತು ಸಾವಿರ ಅಂತ ಬರ್ತೈತಣ್ಣ.
ಹಾಂ
ನಾನಂತಣ್ಣ ಇವತ್ತಿಗೆ ಒಂದ್ ಒಂದ್ ರೂಪಾಯಿ ಖರ್ಚು ಮಾಡಿಲ್ಲಣ್ಣ.
ಹಾಂ
ಎತ್ ಹಬ್ಬ ಕರಿತಾರ ಇಲ್ಲ ಅನ್ನಲ್ಲ, ಹಬ್ಬಕ್ಕೆ ಹೋಗ್ತೀನಿ.
ಹಾಂ
ಆದ್ರ ನಾ ಖರ್ಚೆಲ್ಲ ಎ ಟು ಜೆಡ್ ಅವನ ನೋಡ್ತಾರ ಹುಡ್ರು.
ಹಾಂ.
ಅರುಣ್ ಅಣ್ಣ
ಗ್ಯಾಸ್ ಬಗ್ಗೆ ಏನು ಹೇಳ್ತೀರಿ?
ಗ್ಯಾಂಗ್ಸ್ಟಾರ್ ಬಗ್ಗೆ ಅಂದ್ರಣ್ಣ, ಇವ್ರ ಹಬ್ಬಕ್ಕೆ ಎಲ್ಲಾರ ಹಾಕ್ಲಣ್ಣ, ಇಲ್ಲ ಅನ್ನಲ್ಲ.
ಹಾಂ
ನಾ ಅಭಿಮಾನಿ ಆಗಿದ್ದೇನಣ್ಣ. ಇವ್ರು ಎಲ್ಲಿ ಹಾಕಿದ್ರೆ ಕರೀತಾರ ಎಲ್ಲ ಗೊತ್ತಿಲ್ಲಣ್ಣ.
ಹಾಂ
ಈ ಎತ್ತಿನ ಸಲುವಾಗಿ ಹುಡ್ರ ಸಲುವಾಗಿ ಬಂದ ಬರ್ತಾನಣ್ಣ. ಎಲ್ಲೇ ಹಾಕ್ಲಣ್ಣ ಅವ್ರು, ನಾನು ಬರ್ತಾನ ಎತ್ತಿನ ಜೊತೆಗೆ.
ಹಾಂ
ಆದ್ರ ನಾ ಲಾಸ್ಟ್ ಹಿಡಿಯೋದು ಮಾತ್ರ ನನ್ನ ಮ್ಯಾಲ ಗ್ಯಾರಂಟಿ ಬಿಟ್ಟಿರ್ತಾರಣ್ಣ.
ಹಾಂ ಹಾಂ
ನಮ್ಮ ಹುಡುಗ ಹಿಡಿತಾನ ಅನ್ನೋದಣ್ಣ. ಎಲ್ಲಾರ ಹೋಗ್ಲಿ ಅಣ್ಣ, ಅದು ಕಿಲೋಮೀಟ್ರಲ್ಲಿ ಎರಡು ಕಿಲೋಮೀಟರ್ ಹೋಗ್ಲಿ ಅಣ್ಣ, ಹಿಡ್ಕೊಂಡು ಅವ್ರ ಕೈಯಾಗ ಕೊಡೋದು ಮುಟ್ಸೋದು ನಂದಣ್ಣ, ಜವಾಬ್ದಾರಿ ಕೊಟ್ಟಿರ್ತಾರ.
ಹಾಂ ಹಾಂ. ನೀವೇ ಹೊರಗೆ ಇಡೋದು?
ನಾವು ಹೊರಗಡೆ ನಾನ ಅಣ್ಣ.
ಹಾಂ
ಅದ್ರಕ್ಕೆ ಅಭಿ ಒಬ್ಬನ ಹಿಡಿತಾನಣ್ಣ, ನನ್ನ ಸಪೋರ್ಟ್ ಇರ್ತಾನವ
ಹಾಂ. ಸಿಗ್ತದಣ್ಣ ನಿಮ್ಗೆ ಹೊರಗೆ?
ಅಣ್ಣ. ಸಿಗ್ತತಣ್ಣ, ಎಲ್ಲಿ ಏನು ಮಾಡಲ್ಲಣ್ಣ.
ಹಾಂ
ಅದ್ರ ಜೊತೆಗೆ ಇದ್ರ ಆದಣ್ಣ ಸ್ಟಾರ್ಟಿಂಗ್ ಅಗಿಸಿ ದಾಟಿಂದ ಹಿಡಿಬಾರ್ದಣ್ಣ.
ಹಾಂ ಹಾಂ
ನನಗಾದ್ರೂ ಕೊಂಬಾಗ್ತತಣ್ಣ. ಇಲ್ಲ ಅಣ್ಣ, ಏನೋ ಇಲ್ಲ ಒಂದು ಕನಿಷ್ಠ ಒಂದು ನಾಲ್ಕು ಒಂದು ಕಿಲೋಮೀಟರ್ ಸನಿಯಕ್ಕೆ ಹೋದಣ್ಣ, ಅವಾಗ ಎಲ್ಲಿ ಹಾಕ್ರೆ ಹೋಗ್ಲಣ್ಣ, ನಾನ ಹಿಡಿಬೋದು ಅದನ್ನ.
ಹಾಂ ಹಾಂ.
ಯಾರ ಬಂದು ಹಿಡಿಬೋದಣ್ಣ, ಇಲ್ಲ ಅನ್ನಲ್ಲ.
ಅಕ್ಕಾಡ್ದಾಗ ನಾನು ಹಿಡ್ಯಾಕ ಬಂದಾನ ಅಂದ್ ಆಯಾಕ ಬರ್ತದ.
ಹಾ, ನಾನ ಆ ಕಡೆದ ನಾನ ಇಟ್ಕೊಂಡನ ಆಯ್ತಣ್ಣ. ಹಾಕ್ಸ್ಯಂದ ಅಲ ಒಮ್ಮೆ ಹಾಸ್ಯಂದಣ್ಣ ನಾ, ಇಲ್ಲ ಅನ್ನಲ್ಲ.
ಮಾಲೀಕ ಆಗ್ಲಿ ಯಾರು? ಹಾಂ
ಆ ಕಡೆದಿಂದ ಒಂದ್ ಎರಡು ಮಾರ್ ದಾಟಿಂದ ನಾನ ಹಾಸ್ಯಂದಣ್ಣ ಅದು ಹಿಡ್ಕನಕ್ ಹೋದಾಗ.
ಹಾಂ ಹಾಂ.
ಅದಣ್ಣ ಆ ಕಡೆದ ಭಾಳ ದೂರ ಹೋಗಿಂದ ಹಿಡಿಬೇಕಣ್ಣ.
ಅಕ್ಕಾಡ್ದಾಗ ಮಾಲೀಕರಾಗ್ಲಿ ಯಾರಾಗ್ಲಿ ಬಂದ್ರೆ ಆಯ್ತೈತಿ ಹೊರಗೆ.
ಹಾ, ಮಾಲೀಕರಾಗಲಿ ಯಾರಾಗ್ಲಿ ಅಣ್ಣ, ಹಾಯ್ದಾಕ ಬೇಕಣ್ಣ ಅದು.
ಹೊರಕ್ಕೆ ಸುಮ್ಸಿದತ್ತಣ್ಣ.
ಹಾ, ಹೊರಗನ ಒಂದ್ ಕಿಲೋಮೀಟರ್ ಸನಿಯಕ್ಕೆ ಹೋದ್ರೆ ಸಿಗತ್ತಣ್ಣ. ಎತ್ತಣ್ಣ ನಮ್ಮ ಕೆರಡಿಗಣ್ಣ, ನಮ್ಮ ಕಂದೇಶಣ್ಣವ್ರ ಮನಿ ಹುಡ್ರಿಗೆ ಮನಿ ಬಂದತ್ತಣ್ಣ. ಅದು ಹೆಜ್ಜೆ ಗುಣ ಗುಣ ಹೆಂಗನೈತ ಗೊತ್ತಿಲ್ಲಣ್ಣ. ಆದ್ರ ನಮ್ಮ ಹುಡ್ರಿಗೆ ಮಾತಣ್ಣ ಹೆಜ್ಜಿಗೆ ಗುಣ ಕೊಡತ್ತಣ್ಣ, ಇಲ್ಲ ಅನ್ನಲ್ಲಣ್ಣ. ಭಾರಿ ಚಂದ ಹಬ್ಬ ಮಾಡೈತಣ್ಣ ಹುಡ್ರ ಸಲುವಾಗಿ.
ಹಾಂ
ನಾವ್ ಎಷ್ಟು ರೌಂಡ್ ಬಿಡ್ತೀವಣ್ಣ, ಸುಮ್ಮ ಬಿಡು ಬಿಡು ಅಂತತಣ್ಣ. ಒಟ್ಟ ಬಿಡು, ಒಂದ್ ಸಾಕೈತಿ ಮಕ್ಕ ಬಕ್ಕು ಅನ್ನೋದು ಏನಿಲ್ಲ ನೋಣ.
ಹಾಂ ಹಾಂ
ಹತ್ತು ರೌಂಡ್ ಬಿಡು ಹ್ಞೂ ಅಂತಣ್ಣ. ಆದ್ರಣ್ಣ ನಿಯತ್ ಬಂಪರ್ ನಮಗೆ ಎಲ್ಲಿ ಸಿಗೋಲ್ದಣ್ಣ.
ಹಾಂ ಹಾಂ
ಅದ ಈ ಬಸವಣ್ಣ ಅಭಿಮಾನಿ ಇಟ್ಕೊಂಡ್ ಹೇಳಕತ್ತಣ್ಣ.
ಹಾಂ
ಈ ಬಸವಣ್ಣಗೋಸ್ಕರ ಮುಂದೆ ಹಬ್ಬ ನಮ್ ಬಂಪರ್ ಎಲ್ಲರೂ ಸಿಗ್ಬೇಕನ್ನೋ ಆಸೆ ಐತಣ್ಣ ನನಗಂತ್ರ.
ಹಾಂ
ಸಿಕ್ತಂದ್ರಣ್ಣ ನಮ್ಮ ಊರಾಗ ನಮ್ ಕ್ರೇಜ್ ಆಕತ್ತಣ್ಣ, ಇಲ್ಲ ಅನ್ನಲ್ಲ.
ಹಾಂ.
ಹ್ಮ್ ನಾನಂತಣ್ಣ ಸಿಕ್ತಂದ್ರ ಇಡೀ ಊರಾಗ ಕುಣಿತೇನೆ ನೋಡ.
<laughs> ಎತ್ತಿನ ಬಗ್ಗೆ ಅಷ್ಟು ಅಭಿಮಾನ ಐತಿ ನಿಮ್ಗೆ?
ಅಭಿಮಾನಿ ಅಣ್ಣ, ನಂಬಿಕೆನ ಅಷ್ಟುಂಟಣ್ಣ ಹುಡ್ರ ಮ್ಯಾಲ ಇಲ್ಲ ಅಣ್ಣ. ಕನಿಷ್ಠ ಅಂದ್ರೆ ನಮ್ಮ ಊರಾಗ ನಾನು ಹುಡ್ರ ಇವ್ರ ಜಾತಿ ಪಾತಿ ಏನಿಲ್ಲ ಅಣ್ಣ. ನಮ್ಮಲ್ಲಿ ಹಬ್ಬಕ್ಕೆ ಬರ್ರಿ ಅಂತ ಕರೆಯಲ್ಲಣ್ಣ. ಹುಡ್ರು ಹುಡ್ರ ನಾವ ಹಬ್ಬಕ್ಕೆ ಹಾಕತ್ ಎಲ್ಲಾ ಜಾತಿ ಐತಣ್ಣ, ಇಲ್ಲ ಅನ್ನಲ್ಲ.
ಎಲ್ಲ ಜಾತಿನೂ ಐತಣ್ಣ ಹೋರಿ, ಅವ್ರಿಲ್ಲ ಇವ್ರಿಲ್ಲ, ಮುಸ್ಲಿಂ ಜನ ಇಂದ ಹಿಡಿದು ಎಲ್ಲಾರು ಅದಾರ,
ಹಾಂ ಹಾಂ
ಎಟು ಜಟು ಜಾತಿ
ಎಲ್ಲ ಆಲ್ ರೌಂಡ್ ಜನ.
ಹಾಂ ಹಾಂ
ಹ್ಞೂ
ನೀವ ಬರ್ರಿ ಅಂತ ಯಾರು ಕರೆಯಂಗಿಲ್ಲ ಅಣ್ಣ.
ನಿಮ್ಮ ಮನೆ ಬಗ್ಗೆ.
ನಾವು ಅಭಿಮಾನಿ ಹುಡ್ರಿಗೋಸ್ಕರ ನಾವು ಹಬ್ಬ ಮಾಡ್ತಾವಣ್ಣ. ಹುಡ್ರು ಹಬ್ಬಕ್ಕೆ ಹಾಕಾಕತ್ತಾರ ಅಂದ್ರಣ್ಣ ಎಂತ ಕೆಲಸ ಇದ್ರು ಬಿಟ್ಟು ಹೋಗೋಣ, ಇಲ್ಲ ಅನ್ನಲ್ಲ.
ಈಗ ಆಲ್ಮೋಸ್ಟ್ ಅಲ್ಲಿ ಕುಲ ಕುಲ ಹಬ್ಬ ನೋಡಕ್ಕೆ ಭಾಳ ಬಿಟ್ಟವಣ ನಾವು.
ಅದ್
ಹಾಂ
ಎತ್ತು ಹಾಕಿದ್ರೆ ಎತ್ತು ಸೀದಾ ಅಲ್ಲೇ ಹೋಗೋಣ, ಎತ್ತು ಹಾಕ್ಯಂದು ಎಲ್ಲರೂ ಹೋಗೋದು ಒಟ್ಟ.
ಹಾಂ
ಈಗ ಅಲ್ಲಿ ಇಲ್ಲಿ ಹೋಗಕ್ಕೆ ನೋಡೋದು ಬಿಟ್ಟವಣ.
ಆದ್ರಣ್ಣ ನೈಟ್ ಒಂದ್ ಹತ್ತು ಜನ ಹದಿನೈದು ಜನ ಹೋಗೋಣ. ಕನಿಷ್ಠ ಬೆಳಿಗ್ಗೆ ಕೆಲಸ ಮುಗ್ಸ್ಕೊಂಡ್ ಎಲ್ಲಾರು ಬರ್ತಾನ, ಹಬ್ಬಕ್ಕೆ ಕೊಡ್ತಾರ, ಇಲ್ಲ ಅನ್ನಲ್ಲಣ್ಣ.
ನೈಟ್ ಹೋಗೋದಾದ್ರೆ ಯಾರು ನಾವು ಹೋಗಲ್ಲಣ್ಣ. ಈಗ ಹೊರಿ ಓನರು ಎಲ್ಲ ಹುಡ್ರ ಹಿಡ್ಕೊಂಡು ಹೋಗಾರ, ಹುಡ್ರ ಅಣಿ ಮಾಡ್ತಾರ, ಹುಡ್ರ ಪಾಳೆ ಹಚ್ಚಿರ್ತಾರ.
ಹಾಂ
ನಾವು ಮುಂಜಾನೆ ಪಲಾವ್ ತಗೊಂಡ್ ಹೋಗೋದು ಅಷ್ಟ.
ಹೌದು
ಎಲ್ಲ ಕಡೆಗೆ ಆದ್ರೆ ಅಷ್ಟ ಮಾಡ್ಯಾವ.
ಅಣ್ಣ. ಈಗ ಒಂದ್ ಒಂದ್ ತಿಂಗಳ ಐತೆ ಬಿಸಿಲು ಭಾಳ ಐತೆ, ಅವಾಗ ಎತ್ತ ಹಾಕೋದ್ ಪಾಡನ ಏನ ಈಗ?
ಹ್ಞೂ ಎತ್ತ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಹಾಕ್ಬಾರ್ದಣ್ಣ ಹೋರಿಗಳು.
ಹಾಂ ಹಾಂ
ಬಿಸಿಲು ಭಾಳ ಅದ, ನಾವಾದ್ರೆ ಬಾಯ್ ತಕ್ಕ ನಿಂದಿರ್ತಾವಣ.
ಹಾಂ ಹಾಂ
ಪಾಪ ಅವಕ್ಕೆ ನೀರು ಇರಲ್ಲ, ಏನಿಲ್ಲ. ನಾವು ನೀರು ಹಾಕ್ಸಿರ್ತೇವೆ ಅಂದ್ರೆ ನೀರು ಕುಡಿತಾವಣ.
ಹ್ಞೂ
ಅವಕ್ಕೆ ಏನು ಹೇಳ್ಬೇಕು ನಾವು, ನಿಂದಿರ್ತಾವ ಸುಮ್ಮನೆ. ಹಂಗಾಗಿ ಆಲ್ಮೋಸ್ಟ್ ಹಾಕೋದು ಬೇಡ ಅಂತಣ್ಣ. ಈಗ ನಮ್ದು ಅಣ್ಣ ಕಸಿ ಹೋರಿ ನಡೀತೈತಣ್ಣ.
ಹ್ಞೂ
ಆ ಈಗ ಕಸಿಯಲ್ಲಿರೋವು ಅವು ಭಾಳ ತೊಂದರೆ ಆಕವು.
ತೊಂದ್ರೆ ಆತು ಅಣ್ಣ.
ಹ್ಞೂ
ಈಗ ಪಿ ಪಿ ಓರಿ ಪಾಡ ಅಂತೀರಣ್ಣ, ಬಕ್ಕ ಓರಿ ಪಾಡ ಅಂತೀರ? ಈಗ ಕ್ರೇಜ್ ಆದ್ರೆ ಪಿ ಪಿ ಓರಿಗೆ ಐತಿ, ನೀವು ಬಕ್ಕ ಓರಿಗೆ ಐತಿ, ಯಾವ ರೀತಿ ಅಂತ?
ಇವತ್ತು ಆಯ್ತಣ್ಣ, ಇವತ್ತು ಕ್ರೇಜಿ. ಆದ್ರೆ ಪಿ ಪಿ ಹೋರಿ ಎಂತ ಕಟ್ಟಿ ಎಷ್ಟು ಕಟ್ಟಿದ್ರೆ ಒಂದಿಲ್ಲ ಒಂದಿನ ಹೆಂಗಾದ್ರೆ ಕೈ ಆಗ್ಬೇಕು ಅನ್ನೋದು ಇರ್ತದಣ್ಣ.
ಹಾಂ ಹಾಂ
ಅದು ಬಕ್ಕ ಹೋರಿ ಶೆಡ್ ಹೊಡೆದು ಹಬ್ಬ ಮಾಡ್ಬೋದು.
ಹಾಂ ಟಾರ್ಗೆಟ್ ಪಿ ಪಿ ಓರಕ್ಕವು, ಬಕ್ಕ ಓರಿ ಶೆಡ್ ಹೊಡೆದು ಹಬ್ಬ ಮಾಡೋದು.
ಬಕ್ಕ ಹೋರಿ ಟಾರ್ಗೆಟ್ ಅದಾವಣ. ಈಗ ನಮ್ಮ ಹೋರಿಗೆ ಟಾರ್ಗೆಟ್ ಭಾಳ ಐತಣ್ಣ, ಅರ್ಧ ತೀರ್ಬೇಕು ಅನ್ನೋರು.
ಹಾಂ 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 ಹಾಂ
ಆದ್ರೆ ನಮ್ಮ ಹೋರಿ ಕೆಪಾಸಿಟಿ ಐತಣ್ಣ, ಹೋರಿ ತಡದ್ ಬರ್ತೈತಿ ಅನ್ನೋದು ಕೆಪಾಸಿಟಿ. ಹಾಂ
ನಮ್ಮೂರಾಗ ಅದಾರಣ ಹೋರಿ ಹರಿಬೇಕನ್ನಾರ ಇದನ್ನ.
ಹಾಂ ಹ್ಞೂ ಹ್ಞೂ
ಆದ್ರೆ ಏನಪ್ಪ ಅವ್ರ ಕೈಂತ್ರ ಆಗಲ್ಲಣ್ಣ, ಮಾತು ಬಾಳಣ.
ಹಾಂ
ಏ ಅದನ್ನ ಏ ಹತ್ತಾರ, ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ.
ಹ್ಞೂ ಹ್ಞೂ
ಆದ್ರ ಅದ್ರದ ಅದ್ರ ಇದ್ರಿ ಬಂದಂದ್ರಣ ಸ್ವಿಚ್ ಆಫ್ ಆಕಾರ ಅವ್ರ. ಸುಳ್ಯ ಮನ್ಯಾಗ ಕುತ್ಕೊಂಡ್ ನಾಟಕ ಅವ.
ಹಾಂ ಹಾಂ
ಹಬ್ಬಕ್ ಬರ್ಲ, ಮನ್ಯಾಗ ಕುತ್ಕೊಂಡ ನಾಟಕ ಮಾಡ್ತಾರ. ಹಬ್ಬಕ್ ಬಂದ್ರ ಎತ್ತಿಂಗ್ ಇದ್ರಿ ಓಡಲ್ಲ ಅವ್ರ.
ಹಾಂ
ಆ ಇದ್ರಿ ಓಡಿದಂದ್ರ ಹೊಡಿತೈತಿ ಅನ್ನೋದು ಗೊತ್ತ ಅವ್ರಿಗೆ.
ಹಾಂ ಹಾಂ
ಮನ್ಯಾಗ ಕುತ್ಕೊಂಡ್ ಸುಳ್ಯ ಹಂಗ ಹಾಕ್ತಾನಿ ಹಿಂಗ ಹಾಕ್ತಾನಿ ಸ್ಟೇಟಸ್ ಒಟ್ಟ ಹತ್ತನಿ ಪತ್ತನಿ ಅನ್ನೋದು ನಮ್ಮ
ಹಾಂ ಹಾಂ ಹಾಂ
ಅಣ್ಣ, ನಮ್ಮ ಹೆಸರು ಪ್ರಜ್ವಲ್ ಅಂತ ಅಣ್ಣ.
ಹಾಂ ಗ್ಯಾಂಗ್ಸ್ಟರ್ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಊರಣ್ಣ, ನಮ್ಮ ಅಣ್ಣರ್ದಣ್ಣ ಗ್ಯಾಂಗ್ಸ್ಟರ್ ಅಣ್ಣವ್ರಿ.
ಹಾಂ
ಬಂದ್ ಎರಡು ಮೂರು ತಿಂಗಳಾಯ್ತಣ್ಣ ಅಷ್ಟ.
ಹಾಂ
ಎರಡು ಮೂರು ತಿಂಗಳಾಯ್ತು ಅಷ್ಟಣ್ಣ. ಮೂರು ವರ್ಷದ ಹವಾ ಮಾಡೈತಣ್ಣ ಇದೆ.
ಹಾಂ ಹಾಂ
ನಮ್ಮ ಒಂದು ಆರು ಹಬ್ಬ ಮಾಡ್ಯಾವಣ. ಆರು ಹಬ್ಬ ಮಾಡಿದ್ರೆ ಅವನು ನೋಡ ಎಲ್ಲಿ ಹೋದ್ರು ಟಾಪ ಮಾಡ್ಕೆ ಬಂದವಣ.
ಹಾಂ ಹಾಂ
ಅಣ್ಣ, ನಾಲ್ಕು ಹಬ್ಬ ಮಾಡ್ಯಾವಣ, ಆದ್ರೆ ಟಾಪ ಮಾಡೇವಿ.
ಹಾಂ ಹಾಂ
ಹಬ್ಬ ಮಾತಂದ್ರೆ ಅಣ್ಣ ಯಾರು ಯಾಕೆ ಬರ್ರಣ, ನಮ್ಮ ಅಂಕ ಹಬ್ಬ ಮಾಡಕ್ಕಾಗಲ್ಲಣ್ಣ.
ಹಾಂ
ನಮ್ಮ ಊರಾಗ ಯಾರಿಲ್ಲ ನಮ್ಮ ಹಂಗ ಹಬ್ಬ ಮಾಡ್ರ.
ಹಾಂ.
ಇಷ್ಟ ಹೇಳ್ತಾನಣ್ಣ. ಜೈ ಹೋರಿ ಹಬ್ಬ,
ಗಿಂತ ಒಂದ್ ಮುತ್ತು ಕಟ್ಟೆವಣ, ಹತ್ತು ಹತ್ತು ಮುತ್ತಿಗಿಂತ ಒಂದ್ ಮುತ್ತು ಸಮಾನ. ಜೈ ಗ್ಯಾಂಗ್ಸ್ಟರ್.
ಜೈ ಹೋರಿ ಹಬ್ಬ.
hori habba ಉಳ್ಸಕ್ಕೆ, ಗೋಹತ್ಯೆ ನಿಷೇಧ ಮಾಡಕ್ಕೆ, ಇನ್ನು ಮುಂದೆ ಹಟ್ಟಿ ಹಬ್ಬ ಮುಂದುವರ್ಸಕ್ಕೆ hori ಹಬ್ಬದ ಅಭಿಮಾನಿ ಅಂದ ಒಂದು ಯೂಟ್ಯೂಬ್ ಚಾನಲ್ನ ಇದು ಮಾಡ್ಯಾರ. ಅದನ್ನು ಅದಕ್ಕೆಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಬೆಳ್ಸ್ಕೊಂಡ್ ಹೋಗಾಕ
ಅವ್ರ ಅವರಿಗೆ ನಮ್ಮಿಂದ ಧನ್ಯವಾದಗಳು. ಗ್ಯಾಂಗ್ಸ್ಟರ್ ಹೋರಿ
ಗ್ಯಾಂಗ್ಸ್ಟಾರ್ ಕಡೆಯಿಂತ್ರ ಎಲ್ಲರಿಗೂ ಧನ್ಯವಾದಗಳು.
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 ಶುಕ್ರಿ.
ಚಾನಲ್ ಬೆಳಿಲಿ ಎಲ್ಲ.
.